ಈ ಗಾಳಿ ಬೆಳಕು ಇದ್ದರೆ ಬಹುಶಃ ಒಳ್ಳೆ ಆರೋಗ್ಯ ಸಿಗುತ್ತೆ ಅಂತ ನಮಗೆ ಹೇಳಿದವರು ಇದ್ದಾರೆ.
ನಿಮ್ಮ ಜೊತೆ ಒಂದು ಗೈಡೆನ್ಸ್ ಆಗಿ ಎಲ್ಲಿ ಯಾವ ಮೆಟೀರಿಯಲ್ ಹಾಕಬೇಕು, ನಿಮ್ಗೊಂದು ಬಜೆಟ್ ಪ್ಲ್ಯಾನ್ ಮಾಡಿ ಕೊಡ್ತೀವಿ.
ಹ್ಞೂ
ನಿಮಗೆ ಏನಾಗುತ್ತೆ ಅಂದರೆ ಕೆಲವೊಂದು ಜನಕ್ಕೆ ಹಳ್ಳಿಲಿ ಕಟ್ತಾರೆ, ಅವ್ರ ಮೇನ್ ಬಜೆಟ್ ಇರಲ್ಲ ಸರ್.
ಓಕೆ ಓಕೆ
ಸಿಮೆಂಟಿಗೆ ಎಷ್ಟು ಕೊಡಬೇಕು, ಇಲ್ಲ ಮೇಸ್ತ್ರಿಗೆ ಎಷ್ಟು ಕೊಡಬೇಕು, ಇವಾಗ ಲೇಬರ್ಗೆ ಎಷ್ಟು ಕೊಡಬೇಕು ಅಂತ ಅವ್ರಿಗೊಂದು ಐಡಿಯಾನೇ ಇರಲ್ಲ.
ಹಾಂ ಓಕೆ
ನಿಮಗೆ ವಿಂಡೋದಲ್ಲಿ ನಿಮಗೆ 3 ಟೈಪ್ಸ್ ಆಫ್ ವಿಂಡೋ ಬರುತ್ತೆ. ಮೇನ್ ಡೋರ್ ನಂಗೆ ತುಂಬ ಚೆನ್ನಾಗಿ ಬೇಕು ಅಂದ್ಬಿಟ್ಟು ಮೇನ್ ಡೋರ್ಗೆ ಒಂದು 2 ಲಕ್ಷ ಖರ್ಚು ಮಾಡಿಬಿಡೋದು.
ಓಕೆ ಹಾಂ
ಅಲ್ಲೇ 2 ಲಕ್ಷ ಆದರೆ ಮಿಕ್ಕಿದ್ದು ಏನು ಮಾಡ್ತೀರಾ?
ಹಾಂ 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 ಅದು ಕೂಡ ಒಂದು ಬಜೆಟ್ ಪ್ಲ್ಯಾನಿಂಗ್.
ಹೌದು ಸರ್, ಬಜೆಟ್ ಪ್ಲ್ಯಾನಿಂಗ್ ಇರಬೇಕು. ನನಗೆ ಮೇನ್ ಡೋರ್ಗೆ ಚೆನ್ನಾಗಿ ಬೇಕು, ದೊಡ್ಡದಾಗಿ ಟೀಕ್ ಹಾಕಬೇಕು, ಹಾಕ್ಬಿಟ್ಟು ನೀವು ಮೈನ್ ಡೋರ್ ದೊಡ್ಡದಾಗಿ ಮಾಡಿಬಿಟ್ಟು ಒಳಗಡೆ ಇಂಟೀರಿಯರ್ ಏನೂ ಮಾಡಿಲ್ಲ, ಚೆನ್ನಾಗಿರೋ ಟೈಲ್ಸ್ ಹಾಕಿಲ್ಲ ಅಂದರೆ ಏನಕ್ಕೆ ಯೂಸ್ ಇಲ್ವಲ್ಲ.
ಓಕೆ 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 ಯೂಸ್
ಬಾತ್ರೂಮ್ ಯೂಸ್ ಮಾಡುವಾಗ ದಯವಿಟ್ಟು ಈ ವುಡ್ ಡೋರ್ ಹೋಗಬೇಡಿ. ನಿಮಗೆ ಎಪಿಸೋಡಲ್ಲಿ ತೋರಿಸಿದ್ದು ನಾನು WPC ಅಂತ ಯೂಸ್ ಮಾಡ್ತೀವಿ. ಟೈಲ್ಸೇ ಹಾಕಿ, ಇಲ್ಲಾಂದರೆ ಗ್ರಾನೈಟ್ ಹಾಕಿ, ಇಲ್ಲಾಂದರೆ ಮಾರ್ಬಲ್ ಹಾಕಿ ನೀವು ಬಜೆಟ್ ಯೂಸ್ ಮಾಡಿ.
ಕರೆಕ್ಟ್.
ನಾನು ಜನಕ್ಕೆ ಪ್ರಿಫರ್ ಮಾಡೋದು ಟೈಲ್ಸ್ ಯೂಸ್ ಮಾಡಿ, ಆಯ್ತಲ್ವಾ.
ಹ್ಞೂ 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 ಓಕೆ ಓಕೆ
ಟೈಲ್ಸ್ ಯೂಸ್ ಮಾಡಿದ್ರೆ ಇವಾಗ ಸೇಮ್ ಮಾರ್ಬಲ್ ಥರನೇ ಟೈಲ್ಸ್ ತುಂಬ ಬಂದಿದೆ.
ಹೌದು.
2x4 ಬಂದಿದೆ, 8x4, 2.5 by 5.5.
ಹ್ಞೂ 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 Okay
Same marble ಹೆಂಗೆ ಕಾಣಿಸುತ್ತೆ ನಿಮ್ಮ ಟೈಲ್ಸು ಹಂಗೆ ಕಾಣಿಸುತ್ತೆ.
ಹಾಂ
ಸೆರಾಮಿಕ್ಕು ವೆಟ್ರಿಫೈಡ್ಗೆ ಏನು ಡಿಫ್ರೆನ್ಸ್ ಅಂದರೆ, ವೆಟ್ರಿಫೈಡ್ ಗಟ್ಟಿ ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಸೆರಾಮಿಕ್ಕು ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಇರುತ್ತೆ.
ಓಕೆ ಓಕೆ
ಸೊ ಇವಾಗ ಟೈಲ್ಸ್ಗೆ ಇನ್ನೊಂದು ಡಿಸ್ಅಡ್ವಾಂಟೇಜ್ ಟೈಲ್ಸ್ ಏನಂದರೆ ಜನಕ್ಕೆ ಒಡೆದೋಗ್ಬಿಡುತ್ತೆ ಸರ್ ಟೈಲ್ಸ್ ಹಾಕಿದ್ರೆ ಅಂತ ಒಂದು.
ಹಾಂ
ಇವಾಗ ಅದನ್ನು ಮೀರ್ಸೋ ಥರ ಸ್ಮಾರ್ಟ್ ಮಾರ್ಬಲ್ ಅಂತ ಬಂದಿದೆ, ಒಂದು 100 150 ರುಪೀಸಲ್ಲಿ ಸಿಗುತ್ತೆ ನಿಮಗೆ.
ಓಕೆ. ಈ ಸ್ಮಾರ್ಟ್ ಹೋಮ್ ಆಪ್ರೇಷನ್ ಅಂತ ಒಂದು ಕರೀತಾರೆ ಅನ್ನುವಂಥ ಒಂದು ಸಬ್ಜೆಕ್ಟ್ ಇದೆ ಈಗ.
ಇವಾಗ ನೀವೆಲ್ಲ ಹೊರಗಡೆ ಹೋಗಿರ್ತೀರ, ಕಾರಲ್ಲಿ ಇರ್ತೀರಾ, ಮರ್ತೋಗಿರ್ತೀರ, ಲೈಟ್ಸ್ ಎಲ್ಲ ಆನ್ ಆಗಿರುತ್ತೆ.
ಹಾಂ
ನೀವು ಮತ್ತೆ ವಾಪಸ್ ಬಂದು ರಿಟರ್ನ್ ಮಾಡಿ ಮಾಡೋಷ್ಟಿಲ್ಲ, ಮೊಬೈಲಲ್ಲೇ ಆಪ್ರೇಟ್ ಮಾಡ್ಬೋದು. ಎಲ್ಲೆಲ್ಲಿ ದುಡ್ಡು ಉಳಿಸ್ಬೋದು ಅಂದರೆ ಎಲೆಕ್ಟ್ರಿಕಲಲ್ಲಿ ಹೇಳ್ಬಿಡ್ತೀನಿ ನೋಡಿ.
ಹಾಂ ಹಾಂ
ಇವಾಗ ಕೆಲವೊಂದು ಕಡೆ ನಾನು ನಿಮ್ಗೆ ನೋಡಿ ಹಳೆ ಸೈಟಲ್ಲೆಲ್ಲ ನಾನು ಎಲ್ಲೂ ಫಾಲ್ ಸೀಲಿಂಗ್ ಮಾಡಿಸಿಲ್ಲ, 2 ಸೈಟಲ್ಲೂ ಮಾಡಿಸಿಲ್ಲ.
ಹೌದು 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 ಹೌದು
ನಾನೆಲ್ಲ ರೂಫಲ್ಲೇ ಸ್ಲ್ಯಾಬಲ್ಲೇ ಸ್ಪಾಟ್ಲೈಟ್ ಹಾಕ್ಸಿದ್ದೀನಿ.
ಕರೆಕ್ಟ್.
ನೀವು ಹೆಂಗೆ ಮಾಡೋದು ಮೊದಲೇ ನೀವು ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಸ್ಪಾಟ್ಲೈಟ್ ಹಾಕ್ಸಿದ್ರೆ ಮಾತ್ರನೇ ನೀವು ಹಾಕ್ಬೋದು.
ಹ್ಞೂ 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 ಹೌದು.
ಇಲ್ಲಾಂದರೆ ಫಾಲ್ ಸೀಲಿಂಗ್ ಎಕ್ಸ್ಟ್ರಾ ದುಡ್ಡಾಗುತ್ತೆ, ಸ್ವಲ್ಪ ಕಾಸ್ಟ್ ಎಕ್ಸ್ಟ್ರಾ ಆಗುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಹೆಗ್ಗದ್ದೆ ಸ್ಟುಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಯಾರ್ಯಾರು ಮನೆಯನ್ನು ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀರಾ, ಸೊ ಅವರೆಲ್ಲರಿಗೆ ಈ ಎಪಿಸೋಡ್ಗಳು ತುಂಬ ಯೂಸ್ಫುಲ್ ಆಗ್ತಾ ಇದೆ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ಕಳೆದ ಎಪಿಸೋಡ್ನಲ್ಲಿ ನಾವು ಸೆಲೆಕ್ಷನ್ ಆಫ್ ಸೈಟ್ಸ್ ಇರ್ಬೋದು, ವಾಸ್ತು ಇರ್ಬೋದು, ಮೆಟೀರಿಯಲ್ ಇರ್ಬೋದು, ಎಲಿವೇಶನ್ಸ್ ಇರ್ಬೋದು, ಇವೆಲ್ಲದ್ರ ಬಗ್ಗೆ ಒಂದಿಷ್ಟು ಸ್ಥೂಲವಾದ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮವನ್ನು ಕಂಪ್ಲೀಟಾಗಿ ನೋಡಿ. ನೀವು ಮನೆ ಕಟ್ತಾ ಇದ್ದರೆ ನಿಮಗೆ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗುತ್ತೆ ಇದು. ಯಾಕಂದರೆ ಈ ವಿಚಾರಗಳನ್ನೆಲ್ಲ ತಿಳ್ಕೊಂಡಿರಬೇಕಾಗತ್ತೆ. ನಾವು ಮನೆ ಓನರ್ಸ್ ಆಗಿರುವಂಥವರು ಇದನ್ನು ತಿಳ್ಕೊಂಡಿದ್ರೆ ನಮ್ಗೆ ಯಾರು ಕಟ್ಟೋಕೆ ಬರ್ತಾರೆ, ಯಾರು ಪ್ಲ್ಯಾನಿಂಗ್ ಕೊಡ್ತಾರೆ, ಯಾರು ಇಂಜಿನಿಯರ್ ಬರ್ತಾರೆ, ಇವರೆಲ್ಲರ ಬಗ್ಗೆ ನಾವು ಒಂದಿಷ್ಟು ತಿಳ್ಕೊಂಡಿದ್ರೆ ತುಂಬ ಒಳ್ಳೆಯದಾಗಿರುತ್ತೆ ಅಂತ ಹೇಳ್ತಾ, ಕಳೆದ ಎಪಿಸೋಡ್ನಲ್ಲಿ ನನ್ನ ಜೊತೆಗೆ SK designs and ಕನ್ಸ್ಟ್ರಕ್ಷನ್ಸ್ನ managing director ಆಗಿರುವಂಥ ಶಿವಕುಮಾರ್ ಅವರು ಜಾಯ್ನ್ ಆಗಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಸೊ ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್.
ನಿಜವಾಗ್ಲೂ ಖುಷಿ ಆಗುತ್ತೆ ಸರ್, ಯಾಕಂದರೆ ಒಂದು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಇಷ್ಟು ವಿಚಾರ ಇದೆ ಅನ್ನೋದು ನಾನು ನಿಮ್ಮಿಂದ ತಿಳ್ಕೊತಾ ಇದ್ದೀನಿ. ನೋಡಿ, ನಾವು ಪ್ರತಿಯೊಂದು ಪ್ಲ್ಯಾನಿಂಗ್ ಬಗ್ಗೆ ಹೇಳಿದ್ವಿ. ನಾವು ಯೂಸ್ ಮಾಡುವಂಥ ವಾಸ್ತು ಇರ್ಬೋದು ಅಥವಾ ಫ್ಲೋರಿಂಗ್ ಇರ್ಬೋದು, ಇದೆಲ್ಲದ್ರ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿ, ಮೆಟೀರಿಯಲ್ಗಳ ಬಗ್ಗೆನೂ ನೀವು ಒಂದು ಮಾಹಿತಿಯನ್ನು ಕೊಟ್ರಿ. ಈ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನಾವೀಗ ವಿಂಡೋ ಮತ್ತು ಡೋರ್ಸ್ಗಳ ಬಗ್ಗೆ ಮಾತಾಡಬೇಕು ಅಂತ ಅನ್ಕೊತೀನಿ. ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನಾವು ವಿಡಿಯೋನ ಮಾಡಿರುವ ಉದ್ದೇಶನೇ ಅದು. ಸೊ ನಾವು ಈ ಹಿಂದೆ ಕೆಲವೊಂದು ಮನೆಗಳ ವಿಡಿಯೋನ ಮಾಡಿದಾಗ ನಮಗೆ ಈ ಬೆಳಕಿನ ಮನೆ ಬೇಕು ಸರ್, ಬೆಳಕು ತುಂಬ ಬೇಕು ಸರ್, ಮೇಲ್ಗಡೆಯಿಂದ ಮನೆ ಒಳಗಡೆ ಲೈಟ್ ಬೀಳಬೇಕು ಸರ್, ಎಲ್ಲ ಕಡೆನೂ ಸುತ್ತಮುತ್ತ ಎಲ್ಲ ವಿಂಡೋಸ್ ಬೇಕು, ಗಾಳಿ ಬೇಕು, ಬೆಳಕು ಬೇಕು. ಅಂದರೆ ಈ ಗಾಳಿ ಬೆಳಕು ಇದ್ದರೆ ಬಹುಶಃ ಒಳ್ಳೆ ಆರೋಗ್ಯ ಸಿಗುತ್ತೆ ಅಂತ ನಮಗೆ ಹೇಳಿದವರು ಇದ್ದಾರೆ. ಸೊ ಇದ್ರ ಬಗ್ಗೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಸರ್, ನಿಮ್ಮ ಒಂದು SK designs and constructions ಅವರ ಹತ್ರ ನಾವೇನಾದರೂ ಮನೆ ಕಟ್ಟಬೇಕು ಅಂತ ಬಂದರೆ ನೀವು ನಮಗೆ ಯಾವ ರೀತಿ ಪ್ಲ್ಯಾನಿಂಗ್ ಇರ್ಬೋದು ಅಥವಾ ಏನು ಸಜೆಷನ್ ಕೊಡೋಕೆ ಇಷ್ಟಪಡ್ತೀರಾ, ಮತ್ತು ನೀವು ಹೆಂಗೆ ನಮ್ಮನ್ನು ನೋಡ್ಕೊತೀರಾ ಅಂತ?
ನೀವು ನನ್ನ ಆಫೀಸಿಗೆ ಬಂದರೆ ನಾನು ಬರೀ ನಿಮಗೆ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಕಟ್ಕೊಡ್ತೀನಿ ಅಂತ ಬರೀ ಬಿಲ್ಡಿಂಗ್ ಬಗ್ಗೆನೇ ಹೇಳಲ್ಲ.
ಓಕೆ.
ನಿಮ್ಗೆ ಏನು ಸಜೆಷನ್ ಬೇಕು, ಒಂದು ಟ್ರಾನ್ಸ್ಪರೆನ್ಸಿ ಆಗಿ ಒಂದು ಕನ್ಸ್ಟ್ರಕ್ಷನ್ ಬಗ್ಗೆ ಒಂದು ಏನು ಐಡಿಯಾ ಬೇಕು, ಇದು ಕೂಡ ಕೊಡ್ತೀನಿ.
ಹ್ಞೂ ಹ್ಞೂ ಎಸ್.
ನೀವು ಕೆಲವೊಂದು ನೆಕ್ಸ್ಟು ಮತ್ತು ಇನ್ನೊಂದು ಸರ್ವಿಸ್ ಕೂಡ ಕೊಡ್ತಾಯಿದ್ರಿ.
ಹ್ಞೂ ಹ್ಞೂ
ಕೆಲವೊಂದು ಇವಾಗ ಒಂದು 50 ಕಿಲೋಮೀಟ್ರ್ ಮಾತ್ರ ಸರ್ವಿಸ್ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಓಕೆ.
ಬಟ್ ದೂರ ಹೊರಗಡೆನೂ ಫೋನ್ ಮಾಡ್ತಿದ್ದಾರೆ ಸರ್ ಒಂದು.
ಹಾಂ ಹಾಂ. ಕಳೆದ ಬಾರಿ ನಾವೊಂದು ವಿಡಿಯೋವನ್ನು ಮಾಡಿದ್ವಿ, ಅದು ಹೊಳೆ ನರಸೀಪುರ ಅಲ್ಲ?
ಹೌದು ಹೌದು ಸರ್,
ಎಸ್, ಅಲ್ಲಿ ಹೋಗಿ ಇವರೊಂದು ಮನೆಯನ್ನು ಕಟ್ಟಿದ್ರು. ಅಲ್ಲಿಗೆ ಹೋಗಿ ನಾನೊಂದು ವಿಡಿಯೋವನ್ನು ಮಾಡಿದ್ದೆ.
ಹೌದು ಸರ್,
ಅದು ಸಾಕಷ್ಟು ಮಿಲಿಯನ್ ಗಟ್ಟಲೆ ಓಡ್ತದು.
ಹೌದು ಸರ್.
ಸೊ ಅದನ್ನು ನೋಡಿದ ಮೇಲೆ ಮತ್ತೊಂದಿಷ್ಟು ಜನ ನಿಮ್ಮನ್ನು ದೂರ ದೂರದಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ಈಗ ಹೆಂಗೆ ದೂರದಲ್ಲಿ ಮಾಡೋಕ್ಕಾಗುತ್ತಾ ನೀವು, ಅಥವಾ ಬೆಂಗಳೂರು ಸರೌಂಡಿಂಗ್ ಮಾತ್ರ?
ಸರ್, ದೂರದಲ್ಲಿ ಮಾಡೋದು ತುಂಬ ಕಷ್ಟ ಇದೆ. ಯಾಕಂದರೆ ಲೇಬರ್ ಇಲ್ಲಿಂದ ಅಲ್ಲಿ ಹೋಗಿ ಹ್ಯಾಂಡಲ್ ಮಾಡೋದು ಆಗಲ್ಲ.
ಓಕೆ.
ನಾವು ಇಲ್ಲಿ ಮಾಡೋಕ್ಕೂ ಅಲ್ಲಿ ಮಾಡೋಕ್ಕೂ ಲೇಬರ್, ಸ್ಕಿಲ್ಡ್ ಲೇಬರ್ ಸಿಗಲ್ಲ.
ಹಾಂ.
ಪ್ಲಸ್ ಸ್ಕಿಲ್ಡ್ ಲೇಬರ್ ಸಿಗೋದ್ರಿಂದ ನಾವು ಇಲ್ಲಿಂದ ಅವ್ರು ಹೋಗಿ ಮಾಡೋದಿಲ್ಲ, ಬಟ್ ನಮ್ಮ ಹೆಸರು ಮತ್ತೆ ಕೆಡುತ್ತೆ. ನಾವು ಇದಕ್ಕೋಸ್ಕರ ಇನ್ನೊಂದು ಏನು ಸರ್ವಿಸ್ ಕೊಡ್ತಾ ಇದೀವಿ ಅಂದರೆ, ಸಪೋಸ್ ನೀವು ದೂರ ಇರೋದ್ರಿಂದ ನಾನು ನಿಮಗೆ ಒಂದು ಸೆಟ್ ಆಫ್ ಡ್ರಾಯಿಂಗ್ ಕೊಡ್ತೀವಿ, ಪ್ಲಸ್ ಒಂದು ಸರ್ವಿಸು ಕೊಡ್ತೀವಿ.
ಹ್ಞೂ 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 ಓಕೆ ಓಕೆ.
ಅಂದರೆ ಒಂದು ಕನ್ಸಲ್ಟಿಂಗ್ ಥರ ಮಾಡಿ ಒಂದು 10 to 15% charge ಮಾಡ್ತೀವಿ.
ಹಾಂ,
ನೀವು ಓವರಾಲ್ ಹೌದು ಸರ್, ಪ್ಲ್ಯಾನಿಂಗ್ ಕೊಡ್ತೀವಿ.
ದೂರದಲ್ಲಿರೋರಿಗೆ ಒಂದು ಒಳ್ಳೆ ಪ್ಲ್ಯಾನಿಂಗ್ ಕೊಡ್ತೀರಾ. ಓಕೆ, ಹೀಗೆ ಮನೆ ಕಟ್ಟರೆ ಚೆನ್ನಾಗಿರುತ್ತೆ, ಹೀಗೆ ಪ್ಲ್ಯಾನಿಂಗ್ ಇದ್ದರೆ ಚೆನ್ನಾಗಿರುತ್ತೆ ಅಂತ.
ಈಗ ಮನೆ ಕಟ್ಟಿ, ಹೌದು, ಪ್ಲ್ಯಾನಿಂಗ್ ಕೊಡ್ತೀವಿ, 3D ಎಲಿವೇಶನ್, ಇಂಟೀರಿಯರ್ ಎಲ್ಲ ಕೊಡ್ತೀವಿ.
ಓಕೆ. ಹಾಂ, ಸರಿ.
ಆಮೇಲೆ ಅವಾಗ ಅವಾಗ ಬಂದು ವಿಸಿಟಿಂಗ್ ಮಾಡ್ತಾ ಇರ್ತೀವಿ.
ಓಕೆ.
ನಿಮ್ಮ ಜೊತೆ ಒಂದು ಗೈಡೆನ್ಸ್ ಆಗಿ ಎಲ್ಲಿ ಯಾವ ಮೆಟೀರಿಯಲ್ ಹಾಕಬೇಕು, ನಿಮ್ಗೊಂದು ಬಜೆಟ್ ಪ್ಲ್ಯಾನ್ ಮಾಡಿ ಕೊಡ್ತೀವಿ.
ಹ್ಞೂ
ನಿಮಗೆ ಏನಾಗುತ್ತೆ ಅಂದರೆ ಕೆಲವೊಂದು ಜನಕ್ಕೆ ಹಳ್ಳೀಲಿ ಕಟ್ತಾರೆ, ಅವ್ರ ಮೇಯ್ನ್ ಬಜೆಟ್ ಇರಲ್ಲ ಸರ್.
ಓಕೆ ಓಕೆ. ಹ್ಞೂ ಹ್ಞೂ
ಬಜೆಟ್ ಏನು ಅಂದರೆ, ನನ್ನ ಹತ್ರ ಒಂದು ಸ್ವಲ್ಪ ದುಡ್ಡಿದೆ, ಒಂದು 150 ಲ್ಯಾಕ್ ಇದೆ, ಏನಾಗುತ್ತೆ ಅವ್ರಿಗೆ ನೆಕ್ಸ್ಟ್ ಯಾವುದಕ್ಕೆ ಎಷ್ಟು ಬಜೆಟ್ ಕೊಡಬೇಕು, ಟೈಲ್ಸ್ಗೆ ಎಷ್ಟು ಕೊಡಬೇಕು, ಮರಕ್ಕೆ ಎಷ್ಟು ಕೊಡಬೇಕು, ಸಿಮೆಂಟಿಗೆ ಎಷ್ಟು ಕೊಡಬೇಕು, ಇಲ್ಲ ಮೇಸ್ತ್ರಿಗೆ ಎಷ್ಟು ಕೊಡಬೇಕು, ಇವಾಗ ಲೇಬರ್ಗೆ ಎಷ್ಟು ಕೊಡಬೇಕು ಅಂತ ಅವ್ರಿಗೊಂದು ಐಡಿಯಾನೇ ಇರಲ್ಲ.
ಹ್ಞೂ ಹೌದು. ಹಾಂ. ಓಕೆ. ಹಾಂ ಹಾಂ ಹಾಂ.
ಸೊ ಹಂಗಾಗಿ ನಾವು ಅವ್ರಿಗೊಂದು ಐಡಿಯಾ ಕೊಡ್ತೀವಿ, ಸರ್ ಯಾರಿಗೆ ಎಷ್ಟು ಕೊಡಬೇಕು, ಈ ಸ್ಟೇಜ್ಗೆ ಇಷ್ಟು ಬಜೆಟ್ ಆಗುತ್ತೆ, ಇಷ್ಟು ಪ್ರಿಫರ್ ಮಾಡಿ.
ಓಕೆ.
ದುಡ್ಡು ಜನ ಹತ್ರ ಏನಾಗುತ್ತೆ ಅಂದರೆ ಕಸ್ಟಮರ್ ದುಡ್ಡು ಇರುತ್ತೆ ಸ್ಟಾರ್ಟಿಂಗ್ ಕೊಟ್ಬಿಡ್ತಾರೆ. ಇವಾಗ ಒಬ್ಬರು ಕಾಂಟ್ರಾಕ್ಟರ್ಗೂ ಇಲ್ಲ ಇಂಜಿನಿಯರ್ ಕೊಟ್ಟರೆ ಏನಾಗುತ್ತೆ, ನಮ್ಗೆ ಗೊತ್ತಿರುತ್ತೆ ಐಡಿಯಾ, ಎಷ್ಟು ಸ್ಟೇಜ್ಗೆ ಎಷ್ಟೆಷ್ಟು ಕೊಡಬೇಕು ಅಮೌಂಟು, ಯಾವ್ಯಾವ ಸ್ಟೇಜ್ಗೆ ಎಷ್ಟೆಷ್ಟು ಖರ್ಚಾಗುತ್ತೆ ಅಂತ ಹೇಳಿ.
ಹೌದು, ಕರೆಕ್ಟ್.
ಸೊ ನಾವು ಹಂಗಾಗಿ ಅಷ್ಟಿಷ್ಟೇ ಅಮೌಂಟ್ ರಿಲೀಸ್ ಮಾಡ್ತೀವಿ, ಅಷ್ಟಿಷ್ಟೇ ಖರ್ಚು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ನಿಮ್ಗೆ ಇದರಿಂದ ನಿಮ್ಗೆ ಐಡಿಯಾ ಇರಲ್ಲ. ಸೊ ಹಂಗಾಗಿ ನಾವು ಸರ್ವಿಸ್ ಕೊಡ್ತೀವಿ, ಈ ಥರ ಒಂದು ಕನ್ಸಲ್ಟಿಂಗ್ ಕೊಟ್ಟು ಒಂದು 10% ಚಾರ್ಜ್ ಮಾಡ್ತೀವಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅವಾಗ ವಿಸಿಟಿಂಗ್ ಮಾಡ್ತೀವಿ, ಸೆಟ್ ಆಫ್ ಡ್ರಾಯಿಂಗ್ ಕೊಡ್ತೀವಿ. ಇದು ನೀವು ಇವು ಉಪಯೋಗ ಮಾಡ್ಕೊಬೋದು ಸರ್.
ಓಕೆ. ಈಗ ಸಪೋಸ್ ಊರಲ್ಲಿ ಯಾರಾದರೂ ಒಬ್ಬರು ಮೇಸ್ತ್ರಿ ಕಟ್ತಾ ಇದ್ದಾರೆ, ಅವರಿಗೆ ಇದ್ರ ಬಗ್ಗೆ ಸಂಪೂರ್ಣವಾದ ಪ್ಲಾನಿಂಗ್ ಇಲ್ಲ, ಕಟ್ಟೋದು ಮಾತ್ರ ಗೊತ್ತು ಅಂತ ಹೇಳಿದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಪ್ಲಾನಿಂಗ್ ಕೊಡ್ತೀರಾ, ಕಟ್ಟೋದಕ್ಕೆ ಹೀಗೀಗೆ ಮಾಡಿ ಅಂತ ಒಂದು ಹೆಲ್ಪ್ ಕೂಡ ಮಾಡ್ತೀರಾ.
ಹಾಂ, ಹೌದು ಸರ್,
ಅದು ಮನೆ ಆಗೋವರೆಗೂ ಕೂಡ ನೀವು ಅವ್ರ ಜೊತೆ ಒಂದು ಎಂಡಲ್ಲಿ ಇರ್ತೀರಾ ನೀವು.
ಮಾಡ್ತೀವಿ ಸರ್, ಖಂಡಿತ. ಅವ್ರ ಜೊತೆಲಿದ್ದು ನಾವು, ಹೌದು ಸರ್, ಇರ್ತೀವಿ.
ಓಕೆ ಸರ್, ಈಗ ನಾವು ವಿಂಡೋ ಮತ್ತು ಡೋರ್ಸ್ಗಳ ಬಗ್ಗೆ ನಾನು ಪ್ರಾರಂಭದಲ್ಲಿ ಹೇಳಿದೆ.
ಹಾಂ,
ತುಂಬ ಜನ ನಾವು ವಿಡಿಯೋ ಮಾಡಿದಾಗ ನಮಗೆ ಮೇಲಿಂದ ಬೆಳಕು ಬೇಕು ಸರ್, ಬೆಳಕಿನ ಮನೆಯೇ ಬೇಕು ಸರ್, ಸೂಪರಾಗಿ ಲೈಟ್ ಬರ್ತಾ ಇರಬೇಕು, ಗಾಳಿ ಬರ್ತಾ ಇರಬೇಕು. ಈ ಗಾಳಿ ಬೆಳಕು ಅನ್ನೋದು ಒಂದು ಆರೋಗ್ಯ ಕೂಡ ಹೌದು ಮನೆಗೆ.
ಹೌದು ಸರ್, ಹೌದು, ಖಂಡಿತ ಸರ್.
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಹೌದು. ಇವಾಗ ನೋಡಿ, ಡೋರ್ಸ್ ಆ್ಯಂಡ್ ವಿಂಡೋ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಮೊದಲನೇದಾಗಿ ನಾವು ವಿಂಡೋ ಅಂತ ಹೇಳ್ತೀನಿ. ವಿಂಡೋ ಲಿಂಟ್ಲ್ ಕೆಳಗಡೆ ವಿಂಡೋ ಇರುತ್ತೆ. ಲಿಂಟ್ಲ್ ಹೈಟ್ ಬಂದ್ಬಿಟ್ಟು ಮ್ಯಾಕ್ಸಿಮಮ್ ನಾವು 7 ಅಡಿ ಇಡ್ಬೋದು.
ಹೌದು.
ನಿಮ್ಮನ್ನ ಸ್ವಲ್ಪ ಲಕ್ಸುರಿ ಲುಕ್ ಬೇಕು ಅಂದರೆ 8 ಅಡಿ ಕೂಡ ಇಡ್ಬೋದು ನಾವು.
ಓಕೆ.
ಲಕ್ಸುರಿ ಆಗಿ ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ, 8 ಅಡಿ ಕೂಡ ಇಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ವಿಂಡೋದಲ್ಲಿ ನಿಮಗೆ 3 ಟೈಪ್ಸ್ ಆಫ್ ವಿಂಡೋ ಬರುತ್ತೆ. ಒಂದು ಸಾಲಿಡ್ ವುಡ್ ವಿಂಡೋ ಅಂತ ಕರಿತೀವಿ, ಅದು ಬರುತ್ತೆ.
ಹ್ಞೂ ಓಕೆ.
ಅಲ್ಯೂಮಿನಿಯಂ ವಿಂಡೋ, ಇದು ಕಮರ್ಷಿಯಲ್ ಯೂಸ್ ಮಾಡ್ತೀವಿ, ರೆಸಿಡೆನ್ಷಿಯಲ್ಗೆ ಅಷ್ಟು ಪ್ರಿಫರ್ ಮಾಡಲ್ಲ. ಇನ್ನೊಂದು UPVC window.
ಓಕೆ Okay.
ಈ UPVC ವಿಂಡೋಲ್ಲೂ ಸ್ವಲ್ಪ ವೆರೈಟೀಸ್ ಬಂದಿದೆ. ಸೇಮ್ ವುಡ್ ಕಲರ್ ನಿಮಗೆ ವುಡ್ ಥರ ಕಲರೇ ಬರುತ್ತೆ, ಇಲ್ಲ ವೈಟ್ ಅನ್ನೋ ವೈಟ್ ಥರನೇ ಬರುತ್ತೆ.
ಹ್ಞೂ ಓ ಓಕೆ.
ವುಡ್ ಅಂದರೆ ಸ್ವಲ್ಪ ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ಸರಿ.
ಸಾಲಿಡ್ ವುಡ್ ವಿಂಡೋಗೂ UPVC ವಿಂಡೋಗೆ ಏನು ಡಿಫ್ರೆನ್ಸ್? ಸಾಲಿಡ್ ವುಡ್ ಅಂದರೆ ಒಂದು 3 ಇಯರ್ಸ್ಗೆ ಒಂದ್ಸಲ ನೀವು ಮೇಂಟೈನ್ ಮಾಡಬೇಕು.
ಓಕೆ ಓಕೆ
ಚಳಿಗಾಲ ಶ್ರಿಂಕ್ ಆಗುತ್ತೆ, ಬೇಸಿಗೆಯಲ್ಲಿ ಸ್ವಲ್ಪ ಏರ್ ಕ್ರ್ಯಾಕ್ ಥರ ಬಂದೇ ಬರುತ್ತೆ. ಬಟ್ ನಿಮ್ಗೆ UPVCಲಿ ಆ ಥರ ಏನು ಬರಲ್ಲ.
ಓಕೆ. ಹಾಂ ಹಾಂ ಹಾಂ.
ಬಟ್ ಏನಾದರೆ ಕಾಸ್ಟ್ ಜಾಸ್ತಿ ಆಗುತ್ತೆ. UPVCಗೆ ಒಂದು 400-500 ಪರ್ ಸ್ಕ್ವೇರ್ ಫೀಟ್ ಇದ್ದರೆ ನಿಮಗೆ ಈ ಸಾಲಿಡ್ ವುಡ್ ವಿಂಡೋ ಅಂದರೆ 1200 1200 ಬರುತ್ತೆ.
ಓಕೆ
ಟೀ ಕೂಡ ನೀವು ಸ್ವಲ್ಪ ಜಾಸ್ತಿನೂ ಆಗ್ಬೋದು. ಮತ್ತು ಇದಕ್ಕೆ ಪೇಂಟಿಂಗ್ ಮಾಡಬೇಕು, ಪಾಲಿಷ್ ಮಾಡಬೇಕು ವುಡ್ ವಿಂಡೋಗೆಲ್ಲ.
ಓಕೆ ಓಕೆ. ಹ್ಞೂ
UPVC window ಅಂದರೆ ಒನ್ಸ್ ನೀವು ಫಿಟ್ ಮಾಡಿದ್ಮೇಲೆ ಮುಗೀತು.
ಹ್ಞೂ ಹ್ಞೂ ಹ್ಞೂ.
ಬಟ್ ನಾವು ಟ್ರೆಡಿಷ್ನಲ್ ಆಗಿ ಮೆಥಡ್ ಹೋಗಬೇಕು, ನಾವು ಟ್ರೆಡಿಷ್ನಲ್ ಆಗಿ ಮನೆ ಕಟ್ಟಬೇಕು ಅಂದರೆ ನೀವು ವುಡ್ ವಿಂಡೋಗೆ ಹೋಗ್ಬೋದು.
ಓಕೆ. ಹಾಂ ಹಾಂ ಹಾಂ.
ಬಟ್ ಒಂದು ಏನು ಅಂದರೆ ನೀವು ಸ್ವಲ್ಪ 3 ಇಯರ್ಸ್ಗೆ ಒನ್ಸು ಮೇಂಟೈನ್ ಮಾಡ್ತಾ ಇರಬೇಕು,
ಹೌದು ಹೌದು. ಪಾಲಿಶಿಂಗ್ ಮಾಡಬೇಕು, ಪೇಂಟಿಂಗ್ ಏನಾದ್ರು ಇದ್ರೆ ಮಾಡು.
ಪಾಲಿಶಿಂಗ್ ಮಾಡಬೇಕು, ಪೇಂಟಿಂಗ್ ಮಾಡಬೇಕು.
ಹೌದು ಹೌದು.
ಸೊ ಅದರಿಂದ ನಿಮ್ಗೆ UPVCಲೂ ತುಂಬ ವೆರೈಟಿ ಬಂದಿದೆ.
ಹ್ಞೂ. ಓಕೆ.
ಸೇಮ್ ವುಡ್ ವಿಂಡೋ ಹೆಂಗೆ ಕಾಣಿಸುತ್ತೆ ಅದೇ ಥರ ಕಾಣಿಸಿದೆ, ನೀವು ಅದು ಕೂಡ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ. ಓಕೆ.
ನೀವು ಯೂಸ್ ಮಾಡ್ಬೋದು ಸರ್, UPVC ವಿಂಡೋನ ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ.
ಇಲ್ಲ ನನಗೆ ವುಡ್ ವಿಂಡೋನು ಬೇಕಾದ್ರೆ ಯೂಸ್ ಮಾಡ್ಬೋದು.
ಓಕೆ. ಸೊ ಈಗ ಈ ನಾವು ಏನು ಈ ಡೋರ್ಸ್ ಬಗ್ಗೆ ಹೇಳ್ತಾ ಇದ್ದಾಗ ಕೆಲವೊಬ್ರು ಹೇಳ್ತಾರೆ 7 ಅಡಿ ಇಡಬೇಕು, ಕೆಲವೊಬ್ರು 8 ಅಡಿ ಇಡೋಕ್ಕಾಗಲ್ಲ, ಹಿಂಗೆಲ್ಲ ಮಾತಾಡ್ತಾರೆ.
ಹಾಂ, ಹ್ಞೂ
ಸೊ ಯಾಕೆ ಸರ್, ಯಾಕೆ ಆ ಥರ ಮಾಡೋಕ್ಕಾಗಲ್ಲ?
ಸರ್, ಅದೇ ಈ ಡೋರ್ಸ್ ವಿಂಡೋ ಇದು ಎಂಟೈರ್ಲಿ ಡಿಪೆಂಡ್ ಆಗೋದು ನಿಮ್ಮ ಬಜೆಟ್ ಮೇಲೆ. ನೀವು ಡೋರ್ಸ್ ಆಗ್ಬೋದು, ವಿಂಡೋಸ್ ಆಗ್ಬೋದು, ಫ್ಲೋರಿಂಗು ಏನಾದರೂ ನಿಮ್ಮ ಬಜೆಟ್ ಮೇಲೆ.
ಓಕೆ. ಹ್ಞೂ
ಫಸ್ಟ್ ನೀವು ಬಜೆಟ್ ಪ್ಲ್ಯಾನ್ ಮಾಡಿ.
ಹ್ಞೂ
ಇವಾಗ ನಾನು ಏನು ಮಾಡ್ತೀನಿ, ನನ್ನ ಬಜೆಟ್ ಇರೋದು 50 ಲಕ್ಷ.
ಹ್ಞೂ.
ಇವಾಗ ನಾನು ಮೇನ್ ಡೋರ್ ತೊಗೊತೀನಿ. ಮೇನ್ ಡೋರ್ ನಂಗೆ ತುಂಬ ಚೆನ್ನಾಗಿ ಬೇಕು ಅಂದ್ಬಿಟ್ಟು ಮೇನ್ ಡೋರ್ಗೆ ಒಂದು 2 ಲಕ್ಷ ಖರ್ಚು ಮಾಡಿಬಿಡೋದು.
ಓಕೆ. ಹಾಂ
ಅಲ್ಲೇ 2 ಲಕ್ಷ ಆದರೆ ಮಿಕ್ಕಿದ್ದು ಏನು ಮಾಡ್ತೀರಾ?
ಹಾಂ ಹಾಂ ಹಾಂ. ಅದು ಕೂಡ ಒಂದು ಬಜೆಟ್ ಪ್ಲ್ಯಾನಿಂಗ್.
ಹೌದು ಸರ್, ಬಜೆಟ್ ಪ್ಲ್ಯಾನಿಂಗ್ ಇರಬೇಕು. ನನಗೆ ಮೇನ್ ಡೋರ್ಗೆ ಚೆನ್ನಾಗಿ ಬೇಕು, ದೊಡ್ಡದಾಗಿ ಟೀಕ್ ಹಾಕಬೇಕು.
ಓಕೆ ಓಕೆ. ಹ್ಞೂ. ಓಕೆ.
ಹಾಕ್ಬಿಟ್ಟು ನೀವು ಮೇನ್ ಡೋರ್ ದೊಡ್ಡದಾಗಿ ಮಾಡಿಬಿಟ್ಟು ಒಳಗಡೆ ಇಂಟೀರಿಯರ್ ಏನೂ ಮಾಡಿಲ್ಲ, ಚೆನ್ನಾಗಿರೋ ಟೈಲ್ಸ್ ಹಾಕಿಲ್ಲ ಅಂದರೆ ಏನಕ್ಕೆ ಯೂಸ್ ಇಲ್ವಲ್ಲ.
ಯೂಸ್ ಇಲ್ಲ. ಹಾಂ ಹಾಂ.
ಸೊ ಹಂಗಾಗಿ ಮೇನ್ ಡೋರ್ ಅಂದರೆ ಮಾಡಿ, ಮೇನ್ ಡೋರ್ ಎಲ್ಲೇ ಹೋದರೂ ಮೇನ್ ಡೋರು ಟೀಕೆ ಮಾಡ್ತಾರೆ. ಮೇನ್ ಡೋರು ಪೂಜೆ ರೂಮ್ ಡೋರ್ ಟೀಕೆ ಇರುತ್ತೆ, ಪಾಲಿಷ್ ಮಾಡ್ತೀವಿ.
ಓಕೆ.
ಟೀಕೆ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಮೇನ್ ಅದಕ್ಕೆ ನಾವು ಕಾರ್ವಿಂಗ್ ಯಾವ ಥರ ಬೇಕಾದ್ರೆ ಡಿಸೈನ್ ಬೇಕಾದ್ರೂ ಮಾಡೋದಿಲ್ಲ. ದೇವ್ರ ಫೋಟೋ ಆಗಿರ್ಬೋದು, ಇಲ್ಲ ಹೂವಿನ ಚಿತ್ರ ಆಗಿರ್ಬೋದು, ಇದರಲ್ಲಿ ಟೀಕಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾವು ಬೇರೆ ಸಾಲಲ್ಲಿ ಮಾಡೋಕ್ಕಾಗಲ್ಲ. ಈ ಕಾರ್ವಿಂಗ್ ಎಲ್ಲ ಮಾಡ್ಬೋದು, ಬಟ್ ಕಷ್ಟ.
ಓಕೆ
ಸೊ ಅದರಿಂದ ನಾವು ಟೀಕ್ ಯೂಸ್ ಮಾಡ್ತೀವಿ.
ಓಕೆ ಓಕೆ ಹಾಂ ಹಾಂ
ಇವಾಗ ಟೀಕ್ ಅದು ಆಲ್ಟ್ರೇಷನ್ ಆಗಿ ಬೇರೆ ಬೇರೆ ಸುಮಾರು ಬಂದಿದೆ. ಮೇನ್ ಡೋರ್ ಟೀಕ್ ಯೂಸ್ ಮಾಡ್ಬೇಕಂತೇನಿಲ್ಲ, ನೀವು ಹೊನ್ನೆನೂ ಯೂಸ್ ಮಾಡ್ಬೋದು.
ಓಕೆ ಹಾಂ ಹಾಂ
ಹೊಸ್ದಾಗಿ ಇವಾಗ ಸ್ಟೀಲ್ ಡೋರ್ ಅಂತ ಬಂದಿದೆ, ನೀವು ನೋಡ್ತಿರ್ತೀರ ಆನ್ಲೈನೆಲ್ಲ, ಸ್ಟೀಲ್ ಡೋರ್ ಅಂತ ಬಂದಿದೆ, ಅದು ಯೂಸ್ ಮಾಡ್ಬೋದು.
ಓಹೋ ಹೋ
ನೀವು ವಿನಿಯರ್ ಡೋರ್ ಅಂತ ಬಂದಿದೆ. ವಿನಿಯರ್ ಡೋರ್ ಅಂದರೆ ಈ ಮರ ತುಂಡಿರುತ್ತಲ್ಲ, ಎಳೆ ಬರುತ್ತಲ್ಲ, ಅದನ್ನ ಯೂಸ್ ಮಾಡಿ ವಿನಿಯರ್ ಡೋರ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಓಕೆ.
ಒಳಗಡೆ ಎಲ್ಲ ಸಾಲಿಡ್ ಡೋರ್ ಇರುತ್ತೆ, ಫ್ಲಶ್ ಡೋರ್ ಅಂತ.
ಹಾಂ ಹಾಂ
ಅದ್ರ ಮೇಲೆ ವಿನಿಯರ್ ಶೀಟ್ ಹಾಕ್ತಿ ಅದು ಪಾಲಿಶ್ ಮಾಡ್ಬೋದು, ವಿನಿಯರ್ ಡೋರ್ ಯೂಸ್ ಮಾಡ್ಬೋದು.
ಹಾಂ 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 ಹಾಂ
ನಿಮ್ಮ ನೆಕ್ಸ್ಟ್ ಬೆಡ್ರೂಮ್ ಬಂದರೆ ನೀವು ಫ್ಲಶ್ ಡೋರ್ ಅಂತ ಕರಿತೀವಿ ಬೆಡ್ರೂಮ್ಗೆ, ಅದು ಫ್ಲಶ್ ಡೋರ್ ಯೂಸ್ ಮಾಡ್ಬೋದು.
ಓಕೆ ಓಕೆ.
ಇಲ್ಲ ಅದು ಪ್ರೀ ಲ್ಯಾಮಿನೇಟ್ ಡೋರ್ ಅಂತ ಕರಿತೀವಿ, ಪ್ರೀ ಲ್ಯಾಮಿನೇಟ್ ಡೋರ್ ಯೂಸ್ ಮಾಡ್ಬೋದು.
ಹಾಂ ಹಾಂ ಹಾಂ
ಇಲ್ಲಾಂದರೆ ನಿಮಗೆ ಲ್ಯಾಮಿನೇಷನ್ ವಿನಿಯರ್ ಡೋರ್ ಯೂಸ್ ಮಾಡ್ಬೋದು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೇಯ್ನ್ ನಾನು ಇನ್ನೊಂದೇನು ಹೇಳ್ತೀನಿ ಅಂದರೆ, ಬಾತ್ರೂಮ್ ಯೂಸ್ ಮಾಡುವಾಗ ದಯವಿಟ್ಟು ಈ ವುಡ್ ಡೋರ್ ಹೋಗಬೇಡಿ. ನಿಮಗೆ ಎಪಿಸೋಡಲ್ಲಿ ತೋರಿಸಿದ್ದು ನಾನು WPC ಅಂತ ಯೂಸ್ ಮಾಡ್ತೀವಿ. ನೀವು ಅದಕ್ಕೆ ನೀವು ಬೆಂಕಿ ಇಟ್ಟರು ಏನೂ ಆಗಲ್ಲ, ನೀರಲ್ಲಿ ಇಟ್ಟರು ಇದು ಇದಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ ಓಕೆ.
WPC use ಮಾಡಿ, ನಿಮ್ಗೆ ಲೈಫ್ ಬರುತ್ತೆ. ವುಡ್ ವಿಂಡೋ ಅಂದರೆ ವುಡ್ ಡೋರ್ ಅಂದರೆ ಸ್ವಲ್ಪ ದಿನ ಆದಮೇಲೆ ಅದು ಸ್ಟಿಂಕ್ ಆಗುತ್ತೆ, ಮತ್ತೆ ಚೇಂಜ್ ಮಾಡಬೇಕಾಗುತ್ತೆ.
ಹ್ಞೂ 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 S S yes sir, ಈಗ ಮೇಜರಾಗಿ ಫ್ಲೋರಿಂಗ್ ಬಗ್ಗೆ ಮಾಹಿತಿ ಕೊಡಲೇಬೇಕು.
ಸೊ ಹಂಗಾಗಿ ಡೋರ್ಸಲ್ಲಿ ಇದು ಬರುತ್ತೆ sir.
ಯಾಕಂದರೆ ಇಲ್ಲಿ ಟೈಲ್ಸನ್ನು ಹಾಕೋರು ಇರ್ತಾರೆ, ಮಾರ್ಬಲ್ಸನ್ನು ಹಾಕೋರು ಇರ್ತಾರೆ. ಈಗ ಸುಮಾರು ಜನರಿಗೆ ಇದ್ರ ಬಗ್ಗೆ ಡಿಫ್ರೆನ್ಸ್ ಏನು ಅನ್ನೋದೇ ಗೊತ್ತಿಲ್ಲ. 50 ರೂಪಾಯಿ ಕಟ್ಟುವಾಗ ಅನ್ಕೊಂತೀವಿ, ಆಮೇಲೆ 60 ರೂಪಾಯಿಗೆ ಹೋಗುತ್ತೆ, ಆಮೇಲೆ 70 ರೂಪಾಯಿ, ಇದು ಹಾಕಿದ್ರೆ ಸೂಪರ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು 100 ರೂಪಾಯಿದು ಹಾಕ್ತಾರೆ. ಸೊ ಇದ್ರ ಬಗ್ಗೆ ಒಂದು ಯೂಸ್ಫುಲ್ ಮಾಹಿತಿ ಕೊಡಿ ಸರ್. ಯಾಕಂದರೆ ಈ ವಿಡಿಯೋನ ಸುಮಾರು ಜನ ನೋಡ್ಬೋದು. ಮನೆ ಕಟ್ಟುವವರಿಗೆ ದುಡ್ಡು ಉಳಿಸ್ಬೇಕು ಅಂತಾನೆ ಈ ಎಪಿಸೋಡನ್ನು ಮಾಡ್ತಾ ಇದ್ದೀವಿ. ನೋಡಿ, ಫ್ಲೋರಿಂಗ್ ಬಗ್ಗೆ ನಾವು ಎಷ್ಟು ತಿಳ್ಕೊಬೇಕು ಅನ್ನೋದಕ್ಕೆ ಶಿವ್ ಸರ್ ಹೇಳ್ತಾರೆ. ಸರ್, ಫ್ಲೋರಿಂಗ್ ಬಗ್ಗೆ ಒಂದು ಮಾಹಿತಿ ಕೊಡಿ ಸರ್.
ಹಾಂ ಸರ್, ಹೇಳ್ತೀನಿ.
ಹ್ಞೂ
ಫ್ಲೋರಿಂಗ್ ಏನು ಅಂದರೆ ಮೇಯ್ನು ನೀವು ಮನೆ ಕಟ್ಟೋಕ್ಕಿಂತ ಮುಂಚೆ ನೀವೊಂದು ಯೋಚನೆ ಮಾಡಿ.
ಹ್ಞೂ
ಎಕ್ಸಾಕ್ಟ್ಲಿ ಬೇಡ, ಸಿಂಪಲಾಗಿ ಒಂದು ಐಡಿಯಾ ಇರಲಿ.
ಹ್ಞೂ ಹ್ಞೂ ಹ್ಞೂ
ನಾನು ಗ್ರನೈಟ್ ಹಾಕಬೇಕಾ, ಟೈಲ್ಸ್ ಹಾಕಬೇಕಾ, ಇಲ್ಲಾಂದರೆ ಮಾರ್ಬಲ್ ಹಾಕಬೇಕಾ? ನಾನು ಹೇಳೋದು ಇದು ಡಿಪೆಂಡ್ಸ್ ಆನ್ ಬಜೆಟ್, ಓಕೆ ಅಲ್ವಾ?
ಹೌದು,
ಏನು ಮಾಡ್ತಾರೆ ಕೆಲವೊಬ್ಬರು, ಮನೆಗೆ ಫುಲ್ ಮಾರ್ಬಲ್ ಹಾಕ್ತಾರೆ ನೋಡಿ, ಇಂಟೀರಿಯರೇ ಮಾಡಲ್ಲ.
<laughs> ಕರೆಕ್ಟ್.
ಸರ್ ಇಂಟೀರಿಯರ್ ಏನೋ ನಾನು ಇವಾಗ ಮಾಡಲ್ಲ, ಫ್ಯೂಚರಲ್ಲಿ ಒಂದು 15-20 ವರ್ಷ ಆದಮೇಲೆ ಮಾಡೋಣ ಅಂತಾರೆ.
ಹಾಂ,
ಬಟ್ ಏನಾದ್ರು ನಿಮ್ಮ ಮನೆಗೆ ಅಮೌಂಟ್ ಎಲ್ಲ ಲೋನ್ ಮಾಡಿ ಇಲ್ಲದೇ ಆಗಿರುತ್ತೆ, ಬಟ್ 15 year 10 years ಆದರೆ ಇಂಟೀರಿಯರ್ ಮಾಡೋದೇ ಇಲ್ಲ.
ಹೌದು,
ಅದಕ್ಕೇನೋ ಇವಾಗ ಏನಾಗಿದೆ ಅಂದರೆ, ನಾನು ಈ ಜನಕ್ಕೆ ಏನು ಪ್ರಿಫರ್ ಮಾಡ್ತೀನಿ ಅಂದರೆ, ನೀವು ಬಜೆಟ್ ಮೇಲೆ ಇದನ್ನು ಯೋಚನೆ ಮಾಡಿ ಮಾಡಿ ಟೈಲ್ಸೇ ಹಾಕಿ, ಇಲ್ಲಾಂದರೆ ಗ್ರನೈಟ್ ಹಾಕಿ, ಇಲ್ಲಾಂದರೆ ಮಾರ್ಬಲ್ ಹಾಕಿ ನೀವು ಬಜೆಟ್ ಯೂಸ್ ಮಾಡಿ.
ಕರೆಕ್ಟ್.
ನಾನು ಜನಕ್ಕೆ ಪ್ರಿಫರ್ ಮಾಡೋದು ಟೈಲ್ಸ್ ಯೂಸ್ ಮಾಡಿ, ಆಯ್ತಲ್ವಾ?
ಹ್ಞೂ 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 ಓಕೆ ಓಕೆ.
ಟೈಲ್ಸ್ ಯೂಸ್ ಮಾಡಿದ್ರೆ ಇವಾಗ ಸೇಮ್ ಮಾರ್ಬಲ್ ಥರನೇ ಟೈಲ್ಸ್ ತುಂಬ ಬಂದಿದೆ.
ಹೌದು.
2x4 ಬಂದಿದೆ, 8x4, 2.5 by 5.5.
ಹ್ಞೂ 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 Okay.
Same marble ಹೆಂಗೆ ಕಾಣಿಸುತ್ತೆ ನಿಮ್ಗೆ ಟೈಲ್ಸು ಹಂಗೆ ಕಾಣಿಸುತ್ತೆ.
ಹಾಂ. ಓಕೆ.
ನಿಮಗೆ ಬಾತ್ರೂಮ್ಗೆಲ್ಲ ನೀವು 2x4 tiles ಹೋಗುತ್ತೆ. ಫಸ್ಟಲ್ಲಿ ಏನು ಮಾಡ್ತೀರಿ, ಚಿಕ್ಕದು 1x1, 1 by 1.5 ಅಷ್ಟೇ ಮಾಡ್ತಿದ್ವಿ. ಇವಾಗ ಬಾತ್ರೂಮ್ಗಳು 2x2x4 vitrified tiles ಅಂತ ಕರಿತೀವಿ.
ಹಾಂ ಹಾಂ. ಓಕೆ.
ನೀವು ಫ್ಲೋರಿಂಗ್ ಎಲ್ಲ ವೆಟ್ರಿಫೈಡ್ ಯೂಸ್ ಮಾಡೋದು. ಫಸ್ಟ್ ಸೆರಾಮಿಕ್ ಯೂಸ್ ಮಾಡ್ತಿದ್ವು.
ಹ್ಞೂ ಹ್ಞೂ
ಸೆರಾಮಿಕ್ಕು ವೆಟ್ರಿಫೈಡ್ಗೆ ಏನು ಡಿಫ್ರೆನ್ಸ್ ಅಂದರೆ, ವೆಟ್ರಿಫೈಡ್ ಗಟ್ಟಿ ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಸೆರಾಮಿಕ್ಕು ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಇರುತ್ತೆ.
ಓಕೆ ಓಕೆ. ಹ್ಞೂ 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 ಓಕೆ.
ಆಲ್ಮೋಸ್ಟ್ ಎಲ್ಲ ವೆಟ್ರಿಫೈಡ್ ಯೂಸ್ ಮಾಡ್ತಾರೆ.
ಸೊ ಹಂಗಾಗಿ ನೀವು ವೆಟ್ರಿಫೈಡ್ ಯೂಸ್ ಮಾಡ್ಬೋದು.
ಹ್ಞೂ.
ನಾವು ಗ್ರನೈಟ್ ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಫ್ಲೋರಿಂಗ್ ಯೂಸ್ ಮಾಡ್ಬೋದು. ಬಟ್ ಏನು ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ಸ್ವಲ್ಪ ಕೂಲ್ ಜಾಸ್ತಿ ಇರುತ್ತೆ, ಥಂಡಿ ಜಾಸ್ತಿ ಇರುತ್ತೆ ಗ್ರನೈಟಲ್ಲಿ.
ಓಕೆ ಓಕೆ,
ನೀವು ಗ್ರನೈಟ್ ಎಲ್ಲಿ ಯೂಸ್ ಮಾಡ್ಬೋದು ಅಂದರೆ ಸ್ಟೆಪ್ಸಿಗೆ ಯೂಸ್ ಮಾಡ್ಬೋದು.
ಸರಿ ಸರಿ. ಹಾಂ,
ಸ್ಟೆಪ್ಸಿಗೆ ಏನಕ್ಕೆ ಯೂಸ್ ಮಾಡ್ತೀವಿ, ಟೈಲ್ಸ್ ಯಾಕೆ ಯೂಸ್ ಮಾಡಲ್ಲ ಅಂದರೆ ನಾವು ಆ ನೋಸಿಂಗ್ ಅಂತ ಕರಿತೀವಿ, ಪಾಲಿಶ್ ಎಲ್ಲ ಮಾಡ್ತೀವಿ ಎಡ್ಜು. ನೀವು ಟೈಲ್ಸ್ ಎಲ್ಲ ಎಡ್ಜ್ ಎಲ್ಲ ಮಾಡಿದ್ರೆ ಅದು ಸ್ಮೂತ್ ಆಗಲ್ಲ.
ಎಸ್ ಎಸ್. Okay okay.
So ಹಂಗಾಗಿ ನಾವು ಸ್ಟೆಪ್ಸಿಗೆ, ಬಾಲ್ಕನಿಗೆಲ್ಲ ನಾವು ಗ್ರಾನೈಟ್ ಯೂಸ್ ಮಾಡ್ಬೋದು. ಅದ್ರಲ್ಲಿ ನಾವು ಯಾವ ಥರ ಬೇಕೋ ಪಾಲಿಶ್ ಮಾಡ್ಬೋದು, ಯಾವ ಥರ ಬೇಕಾದ್ರೂ ಕಾರ್ವಿಂಗ್ ಮಾಡ್ಬೋದು.
ಹಾಂ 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 ಹಾಂ
ಆಮೇಲೆ ನೀವು ಅದರಲ್ಲೂ ಮೇಯ್ನ್ ಬಂದಿದೆ ಲಪೋತ್ತರ ಅಂತ, ನಾವು ಲಪೋತ್ತರ ಅಂತ ಬಂದಿದೆ, ಸ್ವಲ್ಪ ಆ್ಯಂಟಿ ಸ್ಕಿಡ್ ಥರ ವರ್ಕ್ ಆಗುತ್ತೆ.
ಹಾಂ ಹಾಂ. ಓಕೆ ಓಕೆ
ಗ್ರಾನೈಟ್ ಏನಾಗುತ್ತೆ ಅಂದರೆ ಸ್ಕಿಡ್ಡಾಗಿ ಬಿದ್ದೋಗ್ತೀರಾ ಅಂತ ಒಂದು ಇದಿರುತ್ತೆ, ಅದ್ರಲ್ಲಿ ಲಪೋತ್ತರ ಅಂತ ಅದು ಯೂಸ್ ಮಾಡಿ ಸ್ಟೆಪ್ಸಿಗೆ, ಬಾಲ್ಕನಿಗೆಲ್ಲ.
ಓಕೆ. ಓಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಇವಾಗ ಟೈಲ್ಸ್ಗೆ ಇನ್ನೊಂದು ಡಿಸ್ಅಡ್ವಾಂಟೇಜ್ ಟೈಲ್ಸ್ ಏನಂದರೆ ಜನಕ್ಕೆ ಒಡೆದೋಗ್ಬಿಡುತ್ತೆ ಸರ್ ಟೈಲ್ಸ್ ಹಾಕಿದ್ರೆ ಅಂತ ಒಂದು.
ಹಾಂ.
ಇವಾಗ ಅದನ್ನು ಮೀರ್ಸೋ ಥರ ಸ್ಮಾರ್ಟ್ ಮಾರ್ಬಲ್ ಅಂತ ಬಂದಿದೆ, ಒಂದು 100 150 ರುಪೀಸಲ್ಲಿ ಸಿಗುತ್ತೆ ನಿಮಗೆ.
ಓಕೆ.
ಅದು ಸೇಮ್ 15 mm ಥಿಕ್ನೆಸ್ ಬರುತ್ತೆ.
ಹಾಂ ಹಾಂ. ಓಕೆ.
ಅದು ಕೂಡ ನೀವು ಸ್ಮಾರ್ಟ್ ಮಾರ್ಬಲ್ ಯೂಸ್ ಮಾಡ್ಬೋದು. ಇವಾಗ ಸೇಮ್ ಟೈಲ್ಸ್ ಥರನೇ ಕಾಣಿಸುತ್ತೆ, ನೀವು ಅದನ್ನು ಯೂಸ್ ಮಾಡ್ಬೋದು ಸರ್.
ಹಾಂ ಹಾಂ. ಓಕೆ ಓಕೆ.
ಮಾರ್ಬಲ್ ಹಾಕ್ತೀನಿ ಅಂದರೆ ನಿಮ್ಮದು ಬಡ್ಜೆಟ್ ಇದ್ದರೆ ಮಾರ್ಬಲ್ ಹಾಕಿ, ಬಟ್ ಇಲ್ಲ ಅಂದರೆ ನೀವು ಟೈಲ್ಸ್ಗೆ ಹೋಗ್ಬೋದು ಸರ್.
ಹಾಂ, ಇಲ್ಲ ಅಂದರೆ ಟೈಲ್ಸ್ ಸಾಕಾಗುತ್ತೆ. ಹಾಂ ಹಾಂ.
ಸೇಮ್ ಮಾರ್ಬಲ್ ಥರನೇ ಕಾಣಿಸುತ್ತೆ ಅದನ್ನು.
ಓಕೆ ಓಕೆ.
ಆ ಮಾರ್ಬಲ್ ದುಡ್ಡು ಹಾಕೋ ದುಡ್ಡನ್ನ ನೀವು ಇಂಟೀರಿಯರ್ಗೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಬೇರೆ ಇನ್ನೊಂದೇನೋ ಒಳ್ಳೆ ಡೋರ್ ಹಾಕಿ ಚೆನ್ನಾಗಿ ಇಂಟೀರಿಯರ್ ಮಾಡ್ಬೋದು ಆ ಬಜೆಟ್ನ.
ಹಾಂ. ಹ್ಞೂ ಹ್ಞೂ ಹ್ಞೂ. ಅಂದರೆ ಈಗ ನೀವು ಹೇಳೋದು ನಾವು ಇಲ್ಲೊಂದು ಕರೆಕ್ಟಾಗಿ ಪ್ಲ್ಯಾನಿಂಗ್ ಮಾಡಿದ್ರೆ ಸುಮಾರು ದುಡ್ಡನ್ನು ಉಳಿಸ್ಬೋದು ಅಂತ ಹೇಳ್ತೀರಾ.
ಹೌದು ಸರ್, ತುಂಬ ದುಡ್ಡು ಉಳಿಸ್ಬೋದು ಸರ್. ನಾವು ಮೊದಲೇ ಪ್ಲ್ಯಾನ್ ಮಾಡಬೇಕು, ನಾವು ಮನೆ ಏನು ಯಾವ ಥರ ಕಟ್ತೀವಿ ಅಂದರೆ ನಾವು ಟೈಲ್ಸ್ ಹಾಕ್ತೀವಾ, ಗ್ರಾನೈಟ್ ಹಾಕ್ತೀರಾ, ಇಲ್ಲ ಮಾರ್ಬಲ್ ಹಾಕ್ತೀವಾ ಅಂತ ನಿಮ್ಮ ಬಜೆಟ್ ಮೊದಲೇ ಪ್ಲ್ಯಾನ್ ಮಾಡಿ ಇದರಲ್ಲಿ ಯೋಚನೆ ಮಾಡ್ಬೇಕು.
ಹ್ಞೂ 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 ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ನಾನು ಮನೆ ಕಟ್ಟಾದ್ಮೇಲೆ ಯಾರೋ ಹೇಳಿದ್ರು ಗ್ರಾನೈಟ್ ಹಾಕ್ಬಿಡು ಅಂತ ಗ್ರಾನೈಟ್ ಹಾಕೋಕ್ಕಾಗಲ್ಲ.
ಎಸ್ ಎಸ್ ಎಸ್.
ಏನು ಸರ್, ಇಲ್ಲ ಯಾರೋ ಹೇಳಿದ್ರು ಮಾರ್ಬಲ್ ಫ್ರೀಯಾಗಿ ಸಿಗುತ್ತೆ, ಮಿನಿಮಮ್ ಅಂದರೂ ಮಾರ್ಬಲ್ಗೆ 300 to 400 rupees ಕೊಡ್ಬೇಕು ಸ್ಕ್ವೇರ್ ಫೀಟ್ಗೆ.
ಹೌದು ಹೌದು.
ಇದಲ್ಲದೆ ಅವ್ನು ಲೇಯಿಂಗೆ 120 ರುಪೀಸ್ ತೊಗೊತಾನೆ, ಅಡಿಗೆನೇ 120 ರುಪೀಸ್ ತೊಗೊತಾನೆ.
ಓ ಹೋ ಹೋ. ಎಸ್.
ಆಮೇಲೆ ಮಾರ್ಬಲಲ್ಲಿ ಒಂದು 10 years ಒಂದ್ಸಲ ಪಾಲಿಶಾರು ಮಾಡಬೇಕು.
ಹ್ಞೂ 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 ಹ್ಞೂ.
ನೀವು ಟೈಲ್ಸ್ ಹಾಕೋದ್ರಿಂದ ಇದೆಲ್ಲ ಬಜೆಟ್ ಉಳಿಸ್ಬೋದು.
ಓಕೆ ಓಕೆ ಸರ್, ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟು ಪ್ಲಂಬಿಂಗು. ಇಲ್ಲಿ ಯಾವ ಪೈಪನ್ನು ಯೂಸ್ ಮಾಡಬೇಕು, ಹೇಗೆ ಅದರ ಸ್ಟ್ರಕ್ಚರ್ ಇರಬೇಕು, ಇದೆಲ್ಲದ್ರ ಬಗ್ಗೆ ಸುಮಾರು ಜನ ಇರುತ್ತೆ. ಮತ್ತು ಈ ಓವರ್ ಹೆಡ್ ಟ್ಯಾಂಕ್ಗಳು ಎಲ್ಲಿಡಬೇಕು, ಯಾವ ಮೂಲೆಯಲ್ಲಿ ಇದ್ದರೆ ಚೆನ್ನಾಗಿರುತ್ತೆ, ಟ್ಯಾಂಕ್ ಎಷ್ಟು ಲೀಟ್ರ್ ಇರಬೇಕು, ಅದರ ಕೆಪಾಸಿಟಿ ಹೆಂಗಿರಬೇಕು, ಇದೆಲ್ಲದ್ರ ಬಗ್ಗೆ ಒಂದು ಮಾಹಿತಿ ಬೇಕಾಗುತ್ತೆ. ಮನೆ ಅಂದರೆ ಅದು ಕೂಡ ಇಂಪಾರ್ಟೆಂಟ್, ಯಾಕಂದರೆ ನೀರು ಯಾವಾಗಲೂ ಸ್ಟೋರ್ ಆಗಿ ಇರಬೇಕು ಮನೆ ಅಂತ ಹೇಳಿದ್ರೆ. ಸೊ ಈ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಹಾಂ ಸರ್, ಪ್ಲಂಬಿಂಗ್ ಹೇಳ್ಬೇಕಂದ್ರೆ ಮೇಯ್ನ್ ನಿಮ್ಮದು ಎಷ್ಟು ಎಷ್ಟು ಫ್ಲೋರ್ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ. ಓಕೆ
ಓವರ್ ಹೆಡ್ ಟ್ಯಾಂಕ್ ಎಲ್ಲ ಎಷ್ಟು ಫ್ಲೋರ್ ಇದೆ ಅನ್ನೋದ್ರ ಮೇಲೆ ಈಗ ನಿಮಗೆ 2000 ಲೀಟ್ರ್ ಬೇಕಾ, 4000 ಲೀಟ್ರ್ ಬೇಕಾ, ಮೇಲೆ ಓವರ್ ಹೆಡ್ ಟ್ಯಾಂಕ್ ಯಾವತ್ತೂ ನಾವು ನೈಋತ್ಯ ಮೇಲೆ ಕುಬೇರ ಮೇಲೆ ಭಾರ ಬೀಳಬೇಕು ಅಂತ ಅಲ್ಲೇ ಕೊಡ್ತೀವಿ.
ಓಕೆ. ಹ್ಞೂ. ಓಕೆ. ಹ್ಞೂ
ಪ್ಲಸ್ ಸಂಪು ಅಷ್ಟೇ, ಸಂಪು ಮಿನಿಮಮ್ ಅಂತೂ ಸ್ವಲ್ಪ ಸಂಪು ಯಾವತ್ತೂ ದೊಡ್ಡದಾಗೆ ಪ್ರಿಫರ್ ಮಾಡ್ತೀನಿ ನಾನು ನಿಮಗೆ.
ಹ್ಞೂ ಹ್ಞೂ. ಹೌದು. ಹಾಂ ಹಾಂ.
ಏನಕ್ಕಂದರೆ ಮತ್ತೆ ಮತ್ತೆ ಒಡೆದು ನೀವು ಸಂಪನ್ನ ಕಟ್ಟೋಕ್ಕಾಗಲ್ಲ.
ಸತ್ಯ. ಹೌದು.
ಸೊ ಅದರಿಂದ ಸಂಪು ಸ್ವಲ್ಪ ದೊಡ್ಡದಾಗೆ ಮಾಡ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಪ್ಲಂಬಿಂಗಲ್ಲಿ ನಿಮಗೆ ಪೈಪ್ ಬರುತ್ತೆ, CPVC PVC pipes ಅಂತ ಬರುತ್ತೆ.
ಹ್ಞೂ ಹ್ಞೂ.
ನೀವು ಆಲ್ಮೋಸ್ಟ್ ನೀವು ಎಲ್ಲ PVC CPVC ಪೈಪಲ್ಲಿ ನೀವು ಹಾಟ್ ಆ್ಯಂಡ್ ಕೋಲ್ಡ್ ಅಂತ ಬರುತ್ತೆ ಯೂಸ್ ಮಾಡೋಕ್ಕೆ, ನೀವು ಅದರಿಂದ ಯೂಸ್ ಮಾಡೋದ್ರಿಂದ ಒಳ್ಳೆಯದು.
ಹಾಂ
ಇದರಲ್ಲಿ ಬೇಜಾನ್ ವೆರೈಟಿ ಇರುತ್ತೆ, ಆಶೀರ್ವಾದ, ಆಸ್ಟ್ರಾಲು, ಸುಪ್ರೀಮು, ನಿಮ್ಗೆ ಆನ್ಲೈನ್ ಸಿಗಿದ್ರೆ ಗೊತ್ತಾಗುತ್ತೆ.
ಹಾಂ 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 ಹಾಂ.
ಇದರಲ್ಲೂ ಅಷ್ಟೇ ಸರ್, ಪ್ಲಂಬಿಂಗಲ್ಲೂ ಅಷ್ಟೇ ಮೇನ್ ಬಜೆಟ್ ಇರುತ್ತೆ ಸರ್. ಈಗ ಬಜೆಟ್ ಹೆಂಗೆ ಅಂದರೆ, ಇವಾಗ ನಾನು ನಿಮ್ಗೆ ಯಾರೋ ಕಾಂಟ್ರಾಕ್ಟ್ ಯಾವ ಕಾಂಟ್ರಾಕ್ಟ್ ಹತ್ರ ಹೋಗ್ತೀರಾ, ಅವರೆಲ್ಲ ಸೈನ್ ಹಾಕ್ಬಿಟ್ಟು ಎಲ್ಲ ಆಗುತ್ತೆ.
ಹ್ಞೂ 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 ಹ್ಞೂ.
Plumbing ಸೆಲೆಕ್ಷನ್ ಟೈಮ್ಸ್ ಹೋಗ್ತೀರಾ, ಫಿಟ್ಟಿಂಗ್ ಸೆಲೆಕ್ಷನ್ ಟೈಮಲ್ಲಿ ಸರ್ ನನಗೆ ಜೆಕುಸಿ ಬೇಕು, ಬಾತ್ ಟಬ್ ಬೇಕು ನನಗೆ, ಇಲ್ಲಾಂದರೆ ಸ್ಟೀಮ್ ಬಾತ್ ಬೇಕು ಅಂತ ಕೇಳ್ತೀವಿ.
ಓಕೆ. ಹಾಂ ಹಾಂ. ಹೌದು.
ನಿಮ್ಮದು ಬಜೆಟೇ ಇಲ್ಲ ಸರ್, ನನಗೆ ಆ ಮನೇಲಿ ನೋಡಿದ್ರೆ ನನಗೆ ಇದು ಮನೇಲೂ ಬೇಕು, ನನಗೆ ಇದೇ ಜೆಕುಸಿ ಬೇಕು.
ಹಾಂ. ಯಾರ್ದೋ ಮನೇಲಿ ನೋಡ್ಕೊ ಬಂದಿರ್ತೀವಿ.
ಹಾಂ, ಆಮೇಲೆ ನಿಮ್ದೇನು ಅಂದರೆ ವಾಶ್ರೂಮು ಚಿಕ್ಕದಾಗಿರುತ್ತೆ, ಬಟ್ ನಿಮ್ಮ ಬಜೆಟು ಇರಲ್ಲ.
ಹಾಂ ಹಾಂ ಹಾಂ.
ನೀವೆಲ್ಲ ಇದನ್ನು ಮೊದಲೇ ಪ್ಲ್ಯಾನ್ ಮಾಡಿ ಮಾಡೋದ್ರಿಂದ ನಿಮ್ಗೆ ಯೂಸ್ ಇದೆ.
ಎಸ್. ಹ್ಞೂ.
ಪ್ಲಸ್ ಆಮೇಲೆ ನೀವು ಟೈಲ್ಸ್ ಹಾಕೋವಾಗ ಡ್ರೈ ಏರಿಯಾ ವೆಟ್ ಏರಿಯಾ ಅಂತ ಸ್ವಲ್ಪ ಕನ್ಸಿಡರ್ ಮಾಡಿ ಹಾಕಿ.
ಓಕೆ.
ಆವಾಗ ನೀವು ಅದನ್ನು ಮಾಡೋದ್ರಿಂದ ಒಂದು ಡ್ರೈ ಏರಿಯಾ ಒಂದು ವೆಟ್ ಏರಿಯಾ ಸಪ್ರೇಟ್ ಸಪ್ರೇಟ್ ಆಗುತ್ತೆ.
ಹಾಂ ಹಾಂ.
ಆಮೇಲೆ ಈ ಪ್ಲಂಬಿಂಗಲ್ಲೂ ಅಷ್ಟೇ, ನಿಮಗೆ ಒಂದು ವಾಶ್ರೂಮಲ್ಲಿ ಏನು ಮಿನಿಮಮ್ ಒಂದು 7 by 5 ಇರಬೇಕು ಸೈಜು. ನಿಮ್ಗೆ ವಾಶ್ರೂಮಲ್ಲಿ ಒಂದು ವಾಲ್ ಮಿಕ್ಸ್ಚರು, ಒಂದು ಕಮೋಡ್ ಬರುತ್ತೆ, ಒಂದು ವಾಲ್ ಮಿಕ್ಸ್ಚರು, ಒಂದು ವಾಶ್ ಬೇಸಿನ್ ಬರುತ್ತೆ.
ಹ್ಞೂ ಹ್ಞೂ.
ನಿಮ್ಗೆ ವಾಲ್ ಮಿಕ್ಸ್ಚರ್ ಬೇಡ ಅಂದರೆ ವಾಲ್ ಡೈವರ್ಟರ್ ಮಾಡ್ಬೋದು.
ಓಕೆ.
ಇದರಲ್ಲೂ ನಿಮ್ಗೆ ಬೇರೆ ಬೇರೆ ಪ್ಯಾರಿವೇರು, ಜಾಗ್ವಾರು, ಅದರಲ್ಲೂ ನೆಕ್ಸ್ಟ್ ಹೋದರೆ ನಿಮ್ಗೆ ಗೃಹ ಅಂತ ಬರುತ್ತೆ, ಆನ್ಸ್ ಗೃಹ ಅಂತ ಬರುತ್ತೆ ಬ್ರ್ಯಾಂಡು, ನೀವು ಇದರಲ್ಲಿ ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಇವಾಗೂ ಹೊಸ್ದಾಗಿ ಇನ್ನೊಂದೇನು ಅಪ್ಡೇಟ್ ಇದೆ ಅಂದರೆ, ನಿಮಗೆ ಮೊದಲೇನು ಮಾಡ್ತೀವಿ ಎಲ್ಲ ಬರೀ SS ನೋಡ್ತಾ ಇದ್ವಿ ಫಿಟ್ಟಿಂಗ್ಸ್ ಎಲ್ಲ.
ಹ್ಞೂ ಹ್ಞೂ
ಇವಾಗ ನಿಮಗೆ ಗೋಲ್ಡ್ ಕಲರಲ್ಲಿ ಬಂದಿದೆ ಫಿಟ್ಟಿಂಗ್ಸ್ ಎಲ್ಲ, ಬ್ಲ್ಯಾಕ್ ಕಲರಲ್ಲಿ, ಗೋಲ್ಡ್ ಕಲರೆಲ್ಲ ಥೀಮಲ್ಲೆಲ್ಲ ಬಂದಿದೆ.
ಹ್ಞೂ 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 ಹ್ಞೂ. ಓಕೆ.
ನೀವಂದರೆ ಮೊದಲೇ ಪ್ಲ್ಯಾನ್ ಮಾಡಿ, ಪ್ಲಂಬಿಂಗು ಅಷ್ಟೇ ಸರ್, ಮೊದಲೇ ಪ್ಲ್ಯಾನ್ ಮಾಡಬೇಕು.
ಹ್ಞೂ.
ಆಮೇಲೆ ಒನ್ಸ್ ಟೈಲ್ಸ್ ಹಾಕಿದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಟೈಲ್ಸ್ ಹಾಕೋಕ್ಕಿಂತ ಮುಂಚೆ ನನಗೆ ಯಾವ ಪಾಯಿಂಟ್ಸ್ ಎಲ್ಲಿ ಬೇಕು, ನನಗೆ ಜೆಟ್ ಬೇಕಾ, ಜೆಟ್ ಅಂದರೆ ಇಲ್ಲ ಹ್ಯಾಂಡ್ ಶವರ್ ಬೇಕಾ, ಶವರಲ್ಲಿ 2-3 ಥರ ಬರುತ್ತೆ, ಹ್ಯಾಂಡ್ ಶವರ್ ಬರುತ್ತೆ, ಮೇಲೆ ಶವರ್ ಬರುತ್ತೆ, ಕಮೋಡ್ ಬರುತ್ತೆ, ನನಗೆ ವಾಲ್ ಮಿಕ್ಸ್ಚರ್ ಬೇಕಾ, ವಾಲ್ ಡೈವರ್ಟರ್ ಬೇಕಾ.
ಓಕೆ.
ನೀವು ಮೊದಲೇ ಪ್ಲ್ಯಾನ್ ಮಾಡಿ ಟೈಲ್ಸ್ ಹಾಕಿದ್ಮೇಲೆ ನಂಗೆ ಇದು ಬೇಡ ಅದು ಬೇಡ ಅಂದರೆ ಮತ್ತೆ ಹೊಡೆದು ಎಕ್ಸ್ಟ್ರಾ ಮಾಡೋಕ್ಕೆ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅದಕ್ಕೆ ಮೊದಲೇ ಯೋಚನೆ ಮಾಡಿ ಮಾಡೋದು ಒಳ್ಳೆಯದು ಸರ್.
ಈ ಎಲೆಕ್ಟ್ರಿಕಲ್ ಹೆಂಗೆ ಬರುತ್ತೆ ಸರ್ ಹಂಗಾದ್ರೆ? ಇದು ಕೂಡ ಮೇಜರ್ ಆಸ್ಪೆಕ್ಟ್ ಅಲ್ವಾ? ಇಡೀ ಬಿಲ್ಡಿಂಗಲ್ಲಿ ಕರೆಂಟ್ ಅನ್ನೋದು ಬೇಕೇ ಬೇಕು, ಮತ್ತು ಕರೆಕ್ಟಾಗಿರೋ ಕಡೆ ಪಾಯಿಂಟ್ಗಳು ಇರಬೇಕು.
ಹೌದು ಸರ್, ಹೌದು ಹೌದು ಸರ್,
ಮತ್ತು ಅಲ್ಲೂ ಕೂಡ ಒಂದಿಷ್ಟು ಈಗ ಹೊಸ ಟೆಕ್ನಾಲಜಿಗಳು ಬಂದಿದೆ, ಈ ಬ್ಲೂಟೂತ್ ಇರ್ಬೋದು, ಈಗ ಅಲೆಕ್ಸಾ ಇರ್ಬೋದು. ಸೊ ಹೇಳಿದ್ರೆ ಆನ್ ಆಗಬೇಕು, ಅದು ನಮ್ಗೆ ಹೋಗಿ ಅದ್ಮೋಕೆ ಅಷ್ಟು ಟೈಮ್ ಇರಲ್ಲ ಅನ್ನೋದಾದರೆ ಈ ಸ್ಮಾರ್ಟ್ ಹೋಮ್ ಆಪ್ರೇಷನ್ ಅಂತ ಒಂದು ಕರೀತಾರೆ ಅನ್ನುವಂಥ ಒಂದು ಸಬ್ಜೆಕ್ಟ್ ಇದೆ ಈಗ. ಈಗ ಅದಕ್ಕೊಂದು ಹೊಸ ಹೆಸರನ್ನು ಕೊಟ್ಟಿದ್ದಾರೆ, ಸ್ಮಾರ್ಟ್ ಹೋಮ್ ಆಪ್ರೇಷನ್ ಅಂತ.
ಹೌದು ಸರ್,
ಸೊ ಇದ್ರ ಬಗ್ಗೆ ಹೇಳ್ಬೋದಾ ಅಂತ?
ಹೌದು ಸರ್. ಇದನ್ನು ಸ್ಮಾರ್ಟ್ ಹೋಮ್ ಆಟೋಮೇಷನ್ ಅಂತ ಕರಿತೀವಿ.
ಓಕೆ ಓಕೆ.
ಇದು ಹೆಂಗೆ ವರ್ಕ್ ಆಗುತ್ತಂದರೆ, ನೀವು ಸಪೋಸ್ ಎಲ್ಲ ಹೊರಗಡೆ ಹೋಗಿರ್ತೀರ, ಲೈಟ್ಸ್ ಎಲ್ಲ ಆನ್ ಮಾಡಿಬಿಡ್ತೀರ, ಹೋಗ್ತಾ ಇರ್ತೀರ, ಮರ್ತೋಗ್ಬಿಟ್ಟಿರ್ತೀರ.
ಹ್ಞೂ. ಓಕೆ.
ಇದು ನೀವು ಸ್ಮಾರ್ಟ್ ಹೋಮ್ ಆಟೋಮೇಷನ್ ಮಾಡೋದ್ರಿಂದ ನೀವು ಮೊಬೈಲಲ್ಲಿ ಎಲ್ಲ ಆಪ್ರೇಟ್ ಮಾಡ್ಬೋದು.
ಹ್ಞೂ. ಓಕೆ.
ಇವಾಗ ನೀವೆಲ್ಲ ಹೊರಗಡೆ ಹೋಗಿರ್ತೀರ, ಕಾರಲ್ಲಿ ಇರ್ತೀರ, ಮರ್ತೋಗಿರ್ತೀರ, ಲೈಟ್ಸ್ ಎಲ್ಲ ಆನ್ ಆಗಿರುತ್ತೆ.
ಹಾಂ.
ನೀವು ಮತ್ತೆ ವಾಪಸ್ ಬಂದು ರಿಟರ್ನ್ ಬಂದು ಮಾಡೋಷ್ಟಿಲ್ಲ, ಮೊಬೈಲಲ್ಲೇ ಆಪ್ರೇಟ್ ಮಾಡ್ಬೋದು, ಆಫ್ ಮಾಡ್ಬೋದು.
ಓಕೆ ಓಕೆ.
ಆಮೇಲೆ ನೀವು ಗೀಸರ್ ಆನ್ ಮಾಡಿರ್ತೀರ, ಗೀಸರ್ ಆನ್ ಮಾಡ್ತೀರಾ, ಮರ್ತೋಗಿರ್ತೀರ, ನಿಮ್ಮ ಮೊಬೈಲ್ ನೋಟಿಫಿಕೇಷನ್ ಬರುತ್ತೆ ಆಟೋಮೇಷನ್ ಮಾಡೋದ್ರಿಂದ.
ಹ್ಞೂ. ಹೌದು. ಹಾಂ ಹಾಂ ಹಾಂ.
ಅದು ನೀವು ನೋಟಿಫಿಕೇಷನ್ ನೋಡಿ ನೀವು ಮೊಬೈಲಲ್ಲೇ ಆಫ್ ಮಾಡ್ಬೋದು.
ಓಕೆ.
ಬಟ್ ಒಂದೇನು ಅಂದರೆ ಮಿತ್ತಿದು, ನೀವು ಸ್ಮಾರ್ಟ್ ಹೋಮ್ ಆಟೋಮೇಷನ್ ಯಾವಾಗ ಮಾಡಬೇಕು ಅಂದರೆ, ಮೊದಲೇ ನೀವು ಸ್ಲ್ಯಾಬು ಹಾಕ್ತಿರಲ್ವ, ಆವಾಗಲೇ ಮಾಡ್ಬೇಕು.
ಹಾಂ.
ನೀವು ಸ್ಲ್ಯಾಬ್ ಹಾಕೋಕ್ಕಿಂತ ಆದಮೇಲೆ ಮಾಡಿದ್ರೆ ಮಾಡ್ಬೋದು, ಬಟ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ.
ಆಮೇಲೆ ನಿಮ್ಗೆ ಪೈಪ್ಸ್ ಎಲ್ಲ ಹೊರಗಡೆ ಕಾಣಿಸುತ್ತೆ.
ಓಕೆ ಓಕೆ. ಎಸ್. ಹಾಂ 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 ಹಾಂ. ಕರೆಕ್ಟ್ ಕರೆಕ್ಟ್.
ಆದ್ದರಿಂದ ಆಮೇಲೆ ನೀವು ಸ್ಮಾರ್ಟ್ ಹೋಮ್ ಆಟೋಮೇಷನ್ ಅಂದರೆ ನೀವು ಲೈಟಿಂಗ್ಸ್, ನೀವು ಹೊರಗಡೆ ಮನೆ ಒಳಗಡೆ ನೈಟ್ ಕತ್ಲಾಗಿರುತ್ತೆ, ಒಳಗಡೆ ಬರ್ತೀರಾ, ಆಟೋಮೆಟಿಕ್ ಆನ್ ಆಗುತ್ತೆ.
ಹ್ಞೂ ಹ್ಞೂ.
ಮತ್ತು ಸ್ಟೆಪ್ಸ್ ಹತ್ತುವಾಗ ಆಟೋಮೆಟಿಕ್ ಆನ್ ಆಗುತ್ತೆ. ಆಮೇಲೆ ನೀವು ಹೆಂಗೆ ಅಂದರೆ ಕುತ್ಕೊಂಡಿದ್ದ ಜಾಗದಲ್ಲಿ ಅಲೆಕ್ಸಾ ಅಂತ ಆನ್ ಆಗಿದ್ರೆ ಆನ್ ಆಗ್ಬೋದು.
ಸತ್ಯ. ಹಾಂ ಹಾಂ ಹಾಂ.
ನೀವೊಂದು ಕಾಫಿ ಫಿಲ್ಟ್ರ್ ಕೂಡ ನೀವು ಕುತ್ಕೊಂಡಿದ್ದ ಜಾಗದಲ್ಲಿ ಆನ್ ಮಾಡ್ಬೋದು. ಅಂದರೆ ನೀವು ಮೊದಲೇ ಯೋಚನೆ ಮಾಡಿ, ಮೊದಲೇ ಪ್ಲ್ಯಾನ್ ಮಾಡಿ ಹೋಮ್ ಆಟೋಮೇಷನ್ ಮಾಡಬೇಕು.
ಓಕೆ ಸರಿ ಇದೆ. ಹಾಂ
ಎಲ್ಲ ಆದಮೇಲೆ ನನಗೆ ಹೋಮ್ ಆಟೋಮೇಷನ್ ಬೇಕು ಅಂದರೆ ಮಾಡೋದಕ್ಕೆ ಆಗಲ್ಲ ಅಂತ ಏನಿಲ್ಲ, ಕಷ್ಟ, ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹಾಂ ಓಕೆ ಓಕೆ
ಈ ಹೋಮ್ ಆಟೋಮೇಷನ್ ಯಾವ ಥರ ಅಂದರೆ, ನೀವು ಯಾವುದೊಂದು ಲೈಟ್ ಇಡ್ತೀರಾ, ಆ ಲೈಟ್ ನಿಮ್ಗೆ ಎಷ್ಟು ಯಾವ ಥರ ಬ್ರೈಟ್ನೆಸ್ ಬೇಕಂತಲೂ ನೀವು ಕೊಡ್ಬೋದು.
ಹಾಂ
ಆಮೇಲೆ ನೀವು ಈವ್ನಿಂಗಲ್ಲಿ ಒಂಥರ ಲೈಟ್ಸ್ ಆನ್ ಮಾಡ್ಬೋದು, ಮಾರ್ನಿಂಗಲ್ಲಿ ಒಂಥರ ಲೈಟ್ಸ್ ಆನ್ ಮಾಡ್ಬೋದು.
ಓಕೆ ಓಹೋ ಹಾಂ ಹಾಂ
ನಿಮ್ಗೆ ಅದು ಬ್ರೈಟ್ನೆಸ್ ತಕ್ಕಂಗೆ ನೀವು ಯಾವ ಥರ ಬೇಕೋ ಆ ಥರ ಮಾಡಬೇಕು.
ಓಕೆ
ನಿಮ್ಗೆ ಕರ್ಟನ್ ಇರುತ್ತೆ, ಕರ್ಟನ್ ಆನ್ ಮಾಡಬೇಕಂದ್ರೆ ಜಸ್ಟ್ ನೀವು ಬಾಯಲ್ಲಿ ಹೇಳಿದ್ರೆ ಸಾಕು, ಕರ್ಟನ್ ಓಪನ್ ಆಗುತ್ತೆ.
ಸೂಪರ್. ಹಾಂ ಹಾಂ ಹಾಂ
ನೀವು ಅಂದರೆ ಮೊದಲೇ ಯೋಚನೆ ಮಾಡಿ, ಮೊದಲೇ ಪ್ಲ್ಯಾನ್ ಮಾಡಿ ಹೋಮ್ ಆಟೋಮೇಷನ್ ಮಾಡಬೇಕು. ನಾನು ಹೇಳೋದು ಈ ಮಾರ್ಬಲ್ಗೆ ಇದಕ್ಕೆ ದುಡ್ಡು ಹಾಕೋದ್ರಿಂದ ಬದಲು ಇದನ್ನು ಯೂಸ್ ಮಾಡ್ಕೊಳ್ಳಿ, ಇದಕ್ಕೆ ಹಾಕಿ.
ಓಕೆ ಓಕೆ ಹಾಂ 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 ಓಕೆ
ಬಟ್ ಏನು ಅಂದರೆ ನೀವು ಮೊದಲೇ ಪ್ಲ್ಯಾನ್ ಮಾಡಿ ಮಾಡಬೇಕು. ಇದನ್ನೆಲ್ಲ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ಮಾಡಿದ್ರೆ ಪೈಪ್ಸ್ ಎಲ್ಲ ಕಾಣಿಸುತ್ತೆ, ಅಸಹ್ಯವಾಗಿರುತ್ತೆ, ಅದೆಲ್ಲ ಮಾಡಬೇಕು.
ಹಾಂ ಹಾಂ ಅಸಹ್ಯವಾಗಿರುತ್ತೆ. ಹೌದು. ಹ್ಞೂ ಹ್ಞೂ ಹ್ಞೂ
ಮೊದಲು ಯೋಚನೆ ಮಾಡಿ ಮಾಡಿ ಸರ್ ಎಲೆಕ್ಟ್ರಿಕಲಿಂದ.
ಒಂದು ವಯರ್ ಆದರೂ ಕೂಡ ಮುಂಚೆನೇ ನಾವು ಈಗ ಒಂದು ಕೇಬಲ್ ಹಾಕ್ತೀವಿ, ಅದನ್ನೆಲ್ಲ ಫಸ್ಟೇ ನಾವು ಸ್ಲ್ಯಾಬ್ ಹಾಕುವಾಗಲೇ ಅದ್ರ ಬಗ್ಗೆ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಎಲ್ಲೂ ಕೂಡ ಹೊರಗಡೆ ಕಾಣಿಸೋದಿಲ್ಲ.
ಹೌದು ಸರ್. ಹಾಂ, ಪ್ಲ್ಯಾನಿಂಗ್ ಹೊರಗಡೆ ಕಾಣಿಸಲ್ಲ. ಆಮೇಲೆ ನಿಮ್ಮ ಕಾಸ್ಟು ಕಮ್ಮಿ ಆಗುತ್ತೆ.
ಹೌದು.
ನಿಮಗೆ ಸ್ಮಾರ್ಟ್ ಹೋಮ್ ಆಟೋಮೇಷನ್ ನಿಮಗೇನು ಜಾಸ್ತಿ ಆಗಲ್ಲ.
ಎಸ್.
ಮ್ಯಾಕ್ಸಿಮಮ್ ಒಂದು 30-40ಗೆ ಒಂದು ಫ್ಲೋರ್ಗೆ 1 ಲಕ್ಷ ರೂಪಾಯಿ ಜಾಸ್ತಿ ಆಗ್ಬೋದು. ಅಂದರೆ ನೀವು ಮೊದಲೇ ಪ್ಲ್ಯಾನ್ ಮಾಡಿದ್ರೆ
ಹ್ಞೂ ಹ್ಞೂ ಹೌದು ಹೌದು.
ಮಾಡ್ಬೋದು.
ಹ್ಞೂ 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 ಎಸ್.
ಇಲ್ಲಂದರೆ ಜಾಸ್ತಿ ಆಗುತ್ತೆ ಸರ್. ಆಮೇಲೆ ಇನ್ನೊಂದು ಏನು ಅಂದರೆ, ನಿಮಗೆ ಎಲ್ಲೆಲ್ಲಿ ದುಡ್ಡು ಉಳಿಸ್ಬೋದು ಅಂದರೆ ಎಲೆಕ್ಟ್ರಿಕಲಲ್ಲಿ ಹೇಳ್ಬಿಡ್ತೀನಿ ನೋಡಿ.
ಹಾಂ ಹಾಂ
ಇವಾಗ ಕೆಲವೊಂದು ಕಡೆ ನಾನು ನಿಮ್ಗೆ ನೋಡಿ, ಹಳೆ ಸೈಟಲ್ಲೆಲ್ಲ ನಾನು ಎಲ್ಲೂ ಫಾಲ್ ಸೀಲಿಂಗ್ ಮಾಡಿಸಿಲ್ಲ, ಎರಡು ಸೈಟಲ್ಲೂ ಮಾಡಿಸಿಲ್ಲ.
ಹೌದು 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 ಹೌದು.
ನಾನೆಲ್ಲ ರೂಫಲ್ಲೇ ಸ್ಲ್ಯಾಬಲ್ಲೇ ಸ್ಪಾಟ್ಲೈಟ್ ಹಾಕ್ಸಿದ್ದೀನಿ.
ಕರೆಕ್ಟ್.
ನೀವು ಹೆಂಗೆ ಮಾಡೋದು ಮೊದಲೇ ನೀವು ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಸ್ಪಾಟ್ಲೈಟ್ ಹಾಕ್ಸಿದ್ರೆ ಮಾತ್ರನೇ ನೀವು ಹಾಕ್ಬೋದು.
ಹ್ಞೂ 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 ಹೌದು.
ಇಲ್ಲಾಂದರೆ ಫಾಲ್ ಸೀಲಿಂಗ್ ಎಕ್ಸ್ಟ್ರಾ ದುಡ್ಡಾಗುತ್ತೆ, ಸ್ವಲ್ಪ ಕಾಸ್ಟ್ ಎಕ್ಸ್ಟ್ರಾ ಆಗುತ್ತೆ.
ಕರೆಕ್ಟ್.
ಇದೆಲ್ಲ ನೀವು ಮೊದಲೇ ಬಡ್ಜೆಟ್ ಮಾಡಿ ಯೋಚನೆ ಮಾಡಿದ್ರೆ, ಒಬ್ಬ ಇಂಜಿನಿಯರ್ ಹತ್ರ ಹೋದರೆ, ಇಲ್ಲಿ ನಮ್ಮ ಕಂಪ್ನಿಗೆ ಬಂದರೆ ನಿಮ್ಗೆ ಇದೆಲ್ಲ ಹೇಳಿ ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ, ಈ ಥರ ಮೊದಲೇ ನೀವು ಸ್ಲ್ಯಾಬಲ್ಲಿ ಸ್ಪಾಟ್ಲೈಟ್ ಹಾಕಿದ್ರೆ ನಿಮಗೆ POPಯಲ್ಲಿ ದುಡ್ಡು ಉಳಿಸ್ಬೋದು, ಇದೆಲ್ಲ ಮಾಡ್ಬೋದು ಅಂತ ಮಾಡ್ಬೋದು.
ಹಾಂ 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 ಓಕೆ ಓಕೆ. ಹಾಂ ಹಾಂ
ಬಟ್ ಇದು ನಿಮ್ಗೆ ಇದು ಅಷ್ಟೇ ಸರ್, ಸ್ವಿಚ್ಚಸ್ಸು ನಿಮಗೆ ವೈರಿಂಗ್ ಹೇಳ್ಬೇಕಾಗಿಲ್ಲ.
ಹ್ಞೂ ಹ್ಞೂ
ನಿಮ್ಗೆ ಸ್ವಿಚ್ಚಸಲ್ಲೂ ಬೇಜಾನ್ ಬಂದಿದೆ, GM, anchor, Legrand ಅಂತ ಬಂದಿದೆ, ಒಳ್ಳೊಳ್ಳೆ ಸ್ವಿಚ್ಚಸ್ ಬಂದಿದೆ, ಒಳ್ಳೊಳ್ಳೆ ವೈರ್ ಇದೆ.
ಹ್ಞೂ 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 ಹ್ಞೂ
ನಾನು ಹೇಳೋದು ನೀವು ಎಲ್ಲಿ ಯೂಸ್ ಮಾಡಬೇಕು ಬಡ್ಜೆಟ್ನ ಅಮೌಂಟ್ನ ಅಲ್ಲಿ ಯೂಸ್ ಮಾಡಿ, ಎಲ್ಲಿ ಕಟ್ ಮಾಡಬೇಕು ಅಲ್ಲಿ ಕಟ್ ಮಾಡಿ.
ಓಕೆ. Yes yes yes.
ಇವಾಗ ಮೇಯ್ನ್ ಜನ ಏನು ಪ್ರಿಫರ್ ಮಾಡ್ತಾರೆ ಮನೆಗೆ? ಮೇಯ್ನ್ ಪ್ರಿಫರ್ ಮಾಡೋದು ಇಂಟೀರಿಯರು.
ಕರೆಕ್ಟ್. ಹ್ಞೂ ಹ್ಞೂ
ಏನು ಸರ್, ನೀವು ಟೈಲ್ಸ್ ಯಾರೋ ಪ್ರಿಫರ್ ಮಾಡಿ, ನೀವು ಫುಲ್ಲು ಮಾರ್ಬಲ್ ಹಾಕಿ ಒಳ್ಳೆ ಟೀ ಕುಡ್ಡು ಮರ ಹಾಕಿ ಮಾಡಿಬಿಟ್ಟು ನೀವು ಇಂಟೀರಿಯರೇ ಮಾಡಿಸಿಲ್ಲ, ಅಲ್ಲ ಸಿಂಪಲ್ ಆಗಿ ಮಾಡಿಸಿದ್ರೆ ವೇಸ್ಟು.
ಕರೆಕ್ಟ್. ಹೌದು.
ಆಮೇಲೆ ಇನ್ನೊಂದು ಏನು, ಇಂಟೀರಿಯರ್ಗೆ ಒಂದೊಂದಕ್ಕೂ ಮ್ಯಾಚ್ ಇರಬೇಕು. ಇವಾಗ ನೋಡಿ, ಫ್ಲೋರಿಂಗಿಗೆ ವಾಲ್ ಮ್ಯಾಚ್ ಇರಬೇಕು, ವಾಲ್ ಪೇಂಟಿಂಗ್ಗೆ ಇಂಟೀರಿಯರ್ ಮ್ಯಾಚ್ ಆಗಬೇಕು. ಅವಾಗ ಮಾತ್ರ ನಿಮ್ದೊಂದು ಥೀಮಲ್ಲಿ ಮನೆ ಕಟ್ಟಿ. ಯಾವತ್ತೂ ಒಂದು ಥೀಮ್ ಇಲ್ಲದೆ ಎಲ್ಲೋ ಅಲ್ಲೊಂದು ಡಿಸೈನ್ ನೋಡಿದೆ ಅದು ಮಾಡು, ಇಲ್ಲೊಂದು ಡಿಸೈನ್ ನೋಡಿದೆ ಇಲ್ಲಿ ಮಾಡು ಅಂದರೆ ಮತ್ತೆ ಕಿತ್ತು ಮಾಡೋಕ್ಕೆ ಡಬಲ್ ಡಬಲ್ ಕಾಸ್ಟ್ ಆಗುತ್ತೆ.
ಹ್ಞೂ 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 ಕಷ್ಟ ಆಗುತ್ತೆ.
ಫಸ್ಟೇ ಒಂದು ಥೀಮ್ ಮಾಡಿ, ಒಂದು ಇಂಟೀರಿಯರು, ಒಂದು ಆರ್ಕಿಟೆಕ್ಟ್ ಇಟ್ಕೊಂಡು ಒಂದು 3D ಮಾಡಿಸಿ, ಇಲ್ಲ ಒಂದು ಇಂಜಿನಿಯರ್ ಇಟ್ಕೊಂಡು ಮಾಡಿಸೋದ್ರಿಂದ ನಿಮಗೂ ಕಾಸ್ಟು ಸೇವ್ ಆಗುತ್ತೆ, ನಿಮಗೊಂದು ಮನೆಯೂ ಔಟರ್ ಲುಕ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹೌದು ಸರ್, ಈಗ ಒಂದು ಟರ್ನ್ ಕೀ ಪ್ರೋಸೆಸ್ ಅಂತ ಒಂದಿದೆ ಅನ್ನೋದನ್ನು ಕೇಳ್ಪಟ್ಟೆ. ಸೊ ಅದು ನಿಮ್ಮಲ್ಲೂ ಇದೆಯಾ ಸರ್?
ಹೌದು ಸರ್, ನಮ್ಮಲ್ಲಿದ್ದಾರೆ
ಹಾಂ, ಏನದು ಟರ್ನ್ ಕೀ ಪ್ರೋಸೆಸ್ ಅಂತ?
ಸರ್, ಇದನ್ನು ಎಂಡ್ ಟು ಎಂಡ್ ಪ್ರೋಸೆಸ್ ಅಂತ ಕರಿತೀವಿ. ಟರ್ನ್ಕ್ರಿ ಅಂದರೆ ನೀವು ನನಗೊಂದು ಖಾಲಿ ಸೈಟ್ ಕೊಟ್ಟರೆ ಮನೆ ಕಟ್ಕೊಡ್ತೀವಿ.
ಓಕೆ ಓಕೆ ಹಾಂ ಓಕೆ ಓಕೆ
ಅದು ಹೇಳಿದ್ನಲ್ಲ, ಏನಂದರೆ ನಿಮ್ಮ ಖಾಲಿ ಸೈಟ್ ಅಂದರೆ ಬರೀ ನಾವು ಕನ್ಸ್ಟ್ರಕ್ಷನ್ ಕಾಸ್ಟೇ ಅಲ್ಲ, ನಿಮ್ಮದೊಂದು ಲೈಸೆನ್ಸಿಂಗ್ ಇರ್ಬೋದು, ಬೋರ್ವೆಲ್ ಇರ್ಬೋದು, ನಿಮ್ಮ ಪರ್ಮನೆಂಟ್ ಕನೆಕ್ಷನ್ಸ್ ಏನಿದೆ, ಟೆಂಪ್ರರಿ ಕನೆಕ್ಷನ್ ಏನಿದೆ ಅದು ಇರ್ಬೋದು, ಇಂಟೀರಿಯರ್ ಸರ್ವಿಸ್ ಇರ್ಬೋದು, ಮತ್ತು ನಿಮಗೆ ಫರ್ನಿಚರ್ ಇರ್ಬೋದು, ಕರ್ಟನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇದು.
ಹ್ಞೂ ಹ್ಞೂ ಎಸ್ ಎಸ್ ಹ್ಞೂ ಓಕೆ ಓಕೆ
ನೀವು ಗೃಹಪ್ರವೇಶ ದಿನ ಬರಬೇಕಷ್ಟೇ ನೀವು.
ಹಾಂ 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 ಓಹೋ, ಎಲ್ಲ ಪ್ರತಿಯೊಂದು ಹಿಂಗೆ ಹಿಂಗೆ ಬೇಕು, ಹಿಂಗೆ ಹಿಂಗೆ ಆಸೆ ಇದೆ ಅಂತ ಹೇಳಿದ್ರೆ ಅದನ್ನ ಈಡೇರಿಸ್ಕೋಬಹುದು.
ಮಿಕ್ಕಿದ್ದೆಲ್ಲ ನಾವು ಮಾಡಿಕೊಡ್ತೀವಿ. ಹೌದು ಸರ್,
ಅದಕ್ಕೆ ನಾವು ಓಡಬೇಕಾಗಿಲ್ಲ, ನೀವು ಓಡಾಡ್ತೀರಾ, ನೀವು ಮಾಡಿ ಕೊಡ್ತೀರಾ, ಕೀನ ಹ್ಯಾಂಡ್ ಓವರ್ ಮಾಡ್ತೀರಾ.
ಹೌದು ಸರ್. ನಿಮ್ಮ ಸ್ಟ್ರೆಸ್ ಏನಿದೆಯೋ, ಹೌದು ಸರ್. ಇವಾಗ ಮನೆ ಕಟ್ಟೋದು ಒಂದು ಸ್ಟ್ರೈನು ಗೊತ್ತಿರುತ್ತೆ ನಿಮಗೇನೆ, ನಿಮ್ಮ ಸ್ಟ್ರೆಸ್ ಎಲ್ಲ ನಾವು ತೊಗೊಂಡು ನಾವು ಮಾಡಿಕೊಡ್ತೀವಿ sir.
ಹಾಂ ಹಾಂ, ಹೌದು ಹೌದು ಹೌದು, ಮಾಡಿಕೊಡ್ತೀರಾ. ಎಸ್, ಖಂಡಿತ ಸರ್, ನಿಜವಾಗ್ಲೂ ಖುಷಿ ಆಯಿತು ಸರ್. ನೋಡಿ, ಇಷ್ಟು ಮಾಹಿತಿ ಇದೆ, ಇಷ್ಟೊಂದು ವಿಚಾರ ಇದೆ, ಬಹುಶಃ ಇದಕ್ಕಿಂತ ಇನ್ನೂ ಜಾಸ್ತಿ ಇರ್ಬೋದು. ನಾನು ಹೇಳೋದು ಇವತ್ತಿಗೆ ಇಷ್ಟಕ್ಕೆ ನಿಲ್ಲಿಸೋಣ. ಸೊ ಮುಂದೆ ಯಾರಾದರೂ ಕಮೆಂಟ್ ಸೆಕ್ಷನಲ್ಲಿ ಅವರ ಪ್ರಶ್ನೆಗಳನ್ನು ಬರೆದು ನಮಗೆ ಇದಕ್ಕೊಂದು ಆನ್ಸರ್ ಕೊಡಿ ಅಂತ ಯಾರಾದರೂ ಉತ್ಸುಕತೆಯನ್ನು ತೋರಿಸಿದ್ರೆ ಖಂಡಿತವಾಗಿಯೂ ನೀವು ಇನ್ನೊಮ್ಮೆ ನಮ್ಮ ಸ್ಟುಡಿಯೋಗೆ ಬಂದೆ ಅದಕ್ಕೆ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು ಸರ್.
Okay sir,
ಇದ್ರ ಬಗ್ಗೆ ನಾನು ಕೂಡ ತುಂಬ ಹೆಮ್ಮೆ ಪಡ್ತೀನಿ. ಯಾಕಂದರೆ ಮನೆ ಅಂತ ಕಟ್ಟುವಾಗ ನಮ್ಗೆ ಎಷ್ಟು ಕನಸುಗಳಿರುತ್ತೆ ಅಷ್ಟೇ ಬಜೆಟ್ ಕೂಡ ಇರಬೇಕಾಗತ್ತೆ, ಅಷ್ಟೇ ಬಜೆಟನ್ನು ಉಳಿಸುವಂಥ ಪ್ಲ್ಯಾನ್ ಕೂಡ ಇರಬೇಕಾಗತ್ತೆ. ಅದನ್ನು SK designs and constructions ಅವರು ಮಾಡ್ತಾ ಇದ್ದಾರೆ. ಮತ್ತು ನಮಗೂ ಕೂಡ ಮಾಡೋದಕ್ಕೆ ಒಂದು ಸಪೋರ್ಟಿವ್ ಆಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇಷ್ಟು ಮಾಹಿತಿಯನ್ನು ಫ್ರೀಯಾಗಿ ನಮ್ಗೆ ಅಡ್ವೈಸನ್ನು ಕೂಡ ಕೊಟ್ಟರು. ಸೊ ನಿಮ್ಮೆಲ್ಲರ ಪರವಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಶಿವ ಅವರು ಜಾಯಿನ್ ಆಗಿದ್ದಾರೆ. ಸೊ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದವನ್ನು ಹೇಳ್ತೀನಿ sir. Thank you, thank you.
thank you sir, thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಮನೆ ಕಟ್ಟಬೇಕಾದ್ರೆ ಎಷ್ಟು ಮುತ್ಸದ್ದಿತನದಲ್ಲಿ ಇರಬೇಕು ಅನ್ನೋದಕ್ಕೆ ಈ ಎಪಿಸೋಡ್ಗಳೇ ಸಾಕ್ಷಿ. ಸೊ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಇದು ಈ ಹೊತ್ತಿನ ವಿಶೇಷ. Stay tuned, Heggadde studio.